ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Chakrapani Yadav ಅಂತ. ನೀವು ನೋಡ್ತಾ ಇದ್ರೆ ಚಕ್ರಪಾಣಿ ಯೂಟ್ಯೂಬ್ ಚಾನಲ್ನ. ಇವತ್ತು ನಾನು ಒಳ್ಳೆಯ ಒಂದು ವಿಡಿಯೋನ ಶೂಟ್ ಮಾಡಿದ್ದೀನಿ, ಅದನ್ನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡಿ ಅಕ್ಟೋಬರ್ ತಿಂಗಳಲ್ಲಿ ಈ ವಿಡಿಯೋ ಅಪ್ಲೋಡ್ ಶೂಟ್ ಮಾಡಿರೋದು. ನಾನು ಮೂರು ತಿಂಗಳು ಬಿಟ್ಟು ಏನಕ್ಕೆ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ರೈತರು ಕೇಳ್ತಾ ಇದ್ದಾರೆ, ಸರ್ ಕಾಯಿಗಳು ಇರುವಾಗ ನೀವು ಒಂಚೂರು ನಮಗೆ ಅದನ್ನು ಇದನ್ನು ತಿಳಿಸ್ಕೊಡಿ, ಕಾಯಿಗಳು ನೋಡಬೇಕು, ನಾವು ಕಾಯಿಗಳು ಇರುವಾಗಲೇ ತೋಟ ನೋಡಬೇಕು ಅಂತ ಸಾಕಷ್ಟು ಜನ ರೈತರು ನನಗೆ ಕೇಳಿದ್ದಾರೆ. ಅವ್ರ ಸಂಬಂಧ ನಾನು ಈಗ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ಈ ತೋಟ ನೋಡಬೇಕು, ರೈತರ ಹತ್ರ ಸಂಪೂರ್ಣ ಮಾಹಿತಿ ತಗೋಬೇಕು ಅಂತಂದರೆ ನೀವು ನಾನು ಈ ವಿಡಿಯೋದಲ್ಲಿ ಅವ್ರ ಊರು, ಗ್ರಾಮ, ತಾಲೂಕು ಹೆಸರೆಲ್ಲ ಹೇಳಿದ್ದೀನಿ. ಮತ್ತು ಇವ್ರದ್ದು ಫೋಟೋಗಳು ಇದಾವೆ ಇದರಲ್ಲಿ, ಅದನ್ನು ಸ್ಕ್ರೀನ್ಶಾಟ್ ಮಾಡಿಕೊಂಡು ನೀವು ಅವ್ರ ಊರಿಗೆ ನೇರವಾಗಿ ಹೋಗಿ ಆ ಫೋಟೋನ ತೋರಿಸಿದ್ರೆ ಅವ್ರ ತೋಟನ ನಿಮಗೆ ತೋರಿಸ್ತಾರೆ, ನೇರವಾಗಿ ತೋಟ ನೋಡ್ಬೋದು ನೀವು. ಮತ್ತೊಂದು ವಿಷಯ ಏನಪ್ಪ ಅಂದರೆ ಮಾರ್ಕೆಟ್ ಬಗ್ಗೆ. ಮಾರ್ಕೆಟ್ ಬಗ್ಗೆನೂ ಹಲವಾರು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ಹಲವಾರು ವೀಡಿಯೋಗಳನ್ನ ನಾನು ಶೂಟ್ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋಅಪ್ ಮಾಡಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅನ್ನೋದು ಕೊಟ್ಟಿದ್ದೀನಿ, ದಯವಿಟ್ಟು ಅದನ್ನು ವಾಚ್ ಮಾಡಿ. ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಸುಮಾರು ಜನ ರೈತರು ಬೇರೆ ನರ್ಸರಿಗಳ ಕಡೆಯಿಂದ ಗಿಡಗಳು ತೊಗೊಂಬಂದು ನಾಟಿ ಮಾಡಿದ್ದಾರೆ. ಅವ್ರಿಗೆ ಪಾಪ ಅವ್ರಿಗೆ ಅವ್ರ ಮಾಹಿತಿ ಸಂಪೂರ್ಣ ಮಾಹಿತಿ ಅನ್ನೋದು ಗೊತ್ತಿಲ್ಲ. ಯಾವ ರೀತಿ ಕಟಿಂಗ್ ಮಾಡಬೇಕು, ಯಾವ ರೀತಿ ಗೊಬ್ಬರಗಳು ಹಾಕಬೇಕು, ಯಾವ ರೀತಿ ಮಾರ್ಕೆಟ್ ಕಳ್ಸ್ಕೋಬೇಕು, ಏನು ರೋಗ ಬಂದರೆ ಯಾವ ರೀತಿ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ. ಅದರಿಂದ ನಾನೇನು ಮಾಡಿದ್ದೇನೆ ಅಂತಂದರೆ, ಕಳೆದ ಐದು ವರ್ಷದಿಂದ ನಾವೇ ನರ್ಸರಿ ಸೊ ನಾವು ಓನಾಗಿ ನರ್ಸರಿ ಓಪನ್ ಮಾಡಿ ಐದು ವರ್ಷದಿಂದ ರೈತರಿಗೆ ಅನ್ನೋದನ್ನ ನಾವು ಗಿಡಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ರೈತರು ಗಿಡಗಳು ಕೊಟ್ಟು ಕೊಡೋದ್ರಿಂದ ಮತ್ತು ಅವ್ರಿಗೆ ಅನುಕೂಲ ಆಗ್ತಾ ಇದೆ. ಮತ್ತೊಂದು ಅವ್ರಿಗೆ ಸಂಪೂರ್ಣ ಮಾಹಿತಿ ಅನ್ನೋದನ್ನ ನಮ್ಮ ಕಡೆಯಿಂದ ಸಿಗ್ತಾ ಇದೆ. ಒಳ್ಳೊಳ್ಳೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯೂಟ್ಯೂಬ್ ಚಾನಲಿಂದನೂ ಅವ್ರಿಗೆ ಮಾಹಿತಿ ಸಿಗ್ತಾ ಇದೆ. ಆಮೇಲೆ ವಾಟ್ಸಪ್ ಮುಖಾಂತರ ನಾನು ಅವ್ರಿಗೆ ರೈತರಿಗೆ ಅನ್ನೋದನ್ನ ನಾನು ಉಚಿತವಾಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಅದರಿಂದ ರೈತರಿಗೆ ಅನುಕೂಲ ಆಗ್ತಾ ಇದೆ. ನಾನು ಮಾಡ್ತಾ ಇರೋ ವಿಡಿಯೋಗಳಲ್ಲಿ ನಮ್ಮ ಕಡೆ ತಗೊಂಡೋಗಿರೋ ರೈತರಿಗೂ ಅನುಕೂಲ ಆಗ್ತಾ ಇದೆ, ಬೇರೆ ನರ್ಸರಿಗಳ ಕಡೆಯಿಂದ ತಗೊಂಬಂದು ನಾಟಿ ಮಾಡಿರೋ ರೈತರಿಗೂ ಅನುಕೂಲ ಆಗ್ತಾ ಇದೆ. ಇದನ್ನು ರೈತರು ಗಮನ ದಯವಿಟ್ಟು ಗಮನಪಟ್ಟು ಕೇಳಿಸ್ಕೋಬೇಕಾಗತ್ತೆ. ಎಲ್ಲ ಕಡೆ ನಾನು ನಿಮ್ಮ ತೋಟಗಳು ಬಂದು ವಿಸಿಟಿಂಗ್ ಮಾಡೋಕ್ಕಾಗಲ್ಲ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ರೈತರು. ಅದಕ್ಕೋಸ್ಕರ ನೀವು ವಾಟ್ಸಪ್ ಮುಖಾಂತರ ನನಗೆ ಫೋಟೋ ಕಳಿಸು, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಯೂಟ್ಯೂಬ್ ಚಾನಲ್ನ ಫಾಲೋಅಪ್ ಮಾಡ್ಕೊತಾ ಇದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಅನ್ನೋದು ಸಿಗತ್ತೆ. ಇನ್ನೊಂದು ರೈತರು ನೋಡಿ, ಈ ಒಳ್ಳೊಳ್ಳೆ ಮಾಹಿತಿ ಇದೆ, ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸಂಬಂಧಿಕರಿಗೆ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಿದ್ರೆ ಅವ್ರಿಗೆ ಅನುಕೂಲ ಆಗುತ್ತೆ. ದಯವಿಟ್ಟು ಇದು ಈ ವಿಡಿಯೋಸ್ನ ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Chakrapani Yadav ಅಂತ. ನೀವು ನೋಡ್ತಾ ಇದ್ದೀರ ಚಕ್ರಪಾಣಿ ಯೂಟ್ಯೂಬ್ ಚಾನಲ್ನ. ಇವತ್ತು ನಾವು ಊಲವಾಡಿ ಗ್ರಾಮ, ಊಲವಾಡಿ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲಾ, ಚಿಕ್ಕಬಳ್ಳಾಪುರ ಜಿಲ್ಲೆದಲ್ಲಿದ್ದೀವಿ. ಇವತ್ತು ನಾವು ಊಲವಾಡಿ ಗ್ರಾಮ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆದಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದು Taiwan light pink super gold ಅಂತ, Taiwan light pink super gold ಅಂತ ಇಲ್ಲಿ ನೋಡ್ಬೋದು. ಇದರಲ್ಲಿ ಬಂದು ನಾವು ಇಲ್ಲಿ ನೋಡ್ಬೋದು, ಇದು ಬಂದು ಗಿಡದಿಂದ ಗಿಡಕ್ಕೆ ಐದು ಅಡಿ ಇದೆ, ಸಾಲಿನ ಸಾಲಿಗೆ ಹತ್ತು ಅಡಿ ಇದೆ. ಈಗ ನಾಟಿ ಮಾಡಿ ಒಂಬತ್ತು ತಿಂಗಳು ರನ್ನಿಂಗ್ ಆಗ್ತಾ ಇದೆ ಇವಾಗ ನೋಡಿ. ಎಂಟು ತಿಂಗಳು ಕಳೆದು ಒಂಬತ್ತು ತಿಂಗಳು ಇವಾಗ ನೋಡಿ. ಗಿಡದಿಂದ ಗಿಡಕ್ಕೆ ಐದು ಅಡಿ, ಸಾಲಿನ ಸಾಲಿಗೆ ಹತ್ತು ಅಡಿ ಮಾಡಿರೋದು Taiwan light pink super gold ಅಂತ. ಇವತ್ತು ಇಲ್ಲಿ ವಿಸಿಟಿಂಗ್ ಬಂದಿದ್ದೀವಿ. ಇದರಲ್ಲಿ ಒಳ್ಳೆ ಮಾಹಿತಿ ಇದೆ, ಅದ್ಭುತವಾದಂಥ ಮಾಹಿತಿ ಇದೆ. ಈ ವಿಡಿಯೋನ ಖಂಡಿತ ನೋಡಿ, ರೈತರಿಗೆಲ್ಲರಿಗೂ ಅನುಕೂಲ ಆಗತ್ತೆ. ಇದರಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಇವತ್ತು.
ಇಲ್ಲಿ ನೋಡ್ಬೋದು, ಈ ಕಡೆ ನೋಡಿ ಎಷ್ಟೊಂದು ಅದ್ಭುತವಾಗಿ ಗಿಡಗಳು ಇದಾವು. ಈಗ ಅವ್ರನ್ನೇ ಕೇಳ್ತಾ ಇದ್ದಾರೆ ಸರ್, ಒಂದೊಂದು ಗಿಡ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ. ಸಾಕಷ್ಟು ವಿಡಿಯೋಗಳು ಹೇಳಿದ್ದೀನಿ, ದೊಡ್ಡನೆ ಹುಳ ಕಡಿತಾ ಇದ್ರೆ ಮಾತ್ರ ಗಿಡ ಅನ್ನೋದನ್ನ ಡೆವಲಪ್ಮೆಂಟ್ ಆಗಲ್ಲ ಆಗಲ್ಲ. ಈಗ ನೋಡ್ತಾ ಇರ್ಬೋದು ನೀವು, ಈ ಕಡೆ ಎಲ್ಲ ಚೆನ್ನಾಗಿದೆ ಗಿಡ. ಇಲ್ಲೊಂದು ಗಿಡಕ್ಕೆ ಇದು ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಇದನ್ನ ಕೆಳಗಡೆ ನಾವು ತೆಗೆದಿದ್ದೀವಿ ನೋಡಿ. ಇಲ್ಲಿ ಎರೆಹುಳ ಇದೆ ಮತ್ತೆ ದೊಣ್ಣೆ ಹುಳನೂ ಇದೆ. ಇದು ಇದರ ಎಷ್ಟು ಪಕಡ ಇಲ್ಲಿ ನೋಡ್ಬೋದು, ಎರೆಹುಳ ಕಾಣಿಸ್ತಾ ಇದೆ ನಿಮ್ಗೆ. ಇಲ್ಲಿ ನೋಡ್ಬೋದು ಎಳ ಎರೆಹುಳ ಇದಾವೆ ನೋಡಿ. ಮತ್ತೆ ಇದ್ರ ಜೊತೆಗೆ ದೊಣ್ಣೆ ಹುಳ ಇದೆ ನೋಡಿ ಇಲ್ಲಿ. ಇಸ್ಕೊ ಪಕಡು, ಹ್ಮ್ ನಿಕಾಲು ಹಾತ್ ಮೇಲೆಲ್ಲೂ ನೋಡ್ಬೋದು ಇಲ್ಲಿ ನೋಡಿ, ದೊಣ್ಣೆ ಹುಳ ನೋಡಿ. ನೋಡಿ ಇದಿದ್ರೆ ಮಾತ್ರ ಗಿಡ ಅನ್ನೋದನ್ನ ಡೆವಲಪ್ ಅಂತ ಆಗೋದಿಲ್ಲ. ಯಾಕಂದ್ರೆ ಈ ಬೇರು ಪ್ರಮಾಣ ಅನ್ನೋದ್ರ ನಾಲ್ಕು ಕಡೆ ಹೋಗಿರುತ್ತೆ. ಇದೇನಾಗುತ್ತೆ, ಬೇರು ತಿನ್ಕೊಂಡು ಬರ್ತಾ ಇರ್ತದೆ. ಅದಕ್ಕೋಸ್ಕರ ಈ ಗಿಡ ಅನ್ನೋದನ್ನ ಡೆವಲಪ್ಮೆಂಟ್ ಆಗಿಲ್ಲ. ನೋಡ್ಬೋದು ನೀವು ಇದನ್ನ. ಇದಕ್ಕೆ ಏನ್ ಮಾಡ್ಬೇಕಂದ್ರೆ ಕ್ಲೋರೋಪರಿಪಾಸ್ ಬರುತ್ತೆ, ಕ್ಲೋರೋಪರಿಪಾಸ್ ಫಿಫ್ಟಿ ಇ ಸಿ ಅಂತ ಬರುತ್ತೆ.
ಹಾಂ,
ಅದನ್ನ ಫಿಫ್ಟಿ ಇ ಸಿ ಅಂತ ಬರುತ್ತೆ ಕ್ಲೋರೋಪರಿಪಾಸು. ಅದನ್ನ ನಾವು ಇದನ್ನ ಇದು ಡ್ರಿಪ್ ಮುಖಾಂತರ ಆದ್ರೂ ಬಿಡ್ಬೋದು, ಇಲ್ಲಾಂದ್ರೆ ಗಿಡದ ಬಡ್ಡಿ ಹತ್ರ ಆದ್ರೂ ಡ್ರಿಂಚಿಂಗ್ ಮಾಡ್ಬೋದು.
ಈಗ ಈಗ ನಾ ನೀವು ಹೇಳಿದ್ದು ಈ ದೊನ್ನೆ ಹುಳ ಎಲ್ಲ ಗಿಡಗಳಿಗೂ ನಾವು ಔಷಧಿ ಬಿಡಬೇಕಾ ಅಥವಾ ಈ ಒಂದಕ್ಕೆ ಬಿಟ್ಟರೆ ಸಾಕಾ?
ಅಂದ್ರೆ ಇಲ್ಲ, ಎಲ್ಲ ಗಿಡಕ್ಕೂ ಬಿಟ್ರು ಅನುಕೂಲನೇ ನಿಮಗೆ.
ಓಕೆ.
ಯಾಕಂದ್ರೆ ಇದು ಇದು ಏನಾಗತ್ತಂದ್ರೆ ಇದು ಬೇರನ್ನು ತಿನ್ಕೊಂಡು ಬೇರೆ ಗಿಡಕ್ಕೂ ಹೋಗೋ ಸಾಧ್ಯತೆ ಇದೆ.
ಬೇರೆ ಕಡೆ ಸ್ಪ್ರೆಡ್
ಹಾಂ,
ಓಕೆ, ಅದರಿಂದ ಎಲ್ಲದಕ್ಕೂ ಬಿಟ್ಟರೆ ಏನಾಗತ್ತಂದ್ರೆ ಆ ವಾಸನೆ ಅನ್ನೋದು ಬರೋದಿಲ್ಲ.
ಓಕೆ.
ಇದು ದೊಣ್ಣೆ ಹುಳ ಏನಂತಂದ್ರೆ ತಿಪ್ಪೆ ಗೊಬ್ಬರದಲ್ಲೇ ಬರೋದು ಇದನ್ನ.
ಹ್ಞೂ,
ಓಕೆ, ಇವಾಗ ನೋಡ್ಬೋದು ನೀವು, ಇಲ್ಲೊಂದು ದೊಣ್ಣೆ ಹುಳ ಇದೆ, ಇಲ್ಲಿ ಎರೆಹುಳ ಎರೆಹುಳ ಇದಾವೆ ನೋಡಿ, ಎಷ್ಟೊಂದು ಎರೆಹುಳ ಇದೆ ನೋಡ್ಬೋದು ನೀವು. ಉಸ್ಕು ಉಸ್ಕು ಬಿ ನಿಕಾಲ್ದು ಆತ್ಮೀಯ ರಕ್ಲು ದೇವಲ.
ಹಾಂ,
ಈಗ ನೋಡ್ಬೋದು ಇಲ್ಲಿ ಎರೆಹುಳಗಳು ಇದಾವೆ ನೋಡಿ, ಎರೆಹುಳ ನೋಡ್ಬೋದು ನೀವು. ಎರೆಹುಳ ತೋರಿಸ್ತಾ ಇದೆ, ಇಲ್ಲಿ ದೊಣ್ಣೆ ಹುಳ ತೋರಿಸ್ತಾ ಇದೆ ನೋಡಿ. ಈ ದೊಣ್ಣೆ ಹುಳ ಅನ್ನೋದನ್ನ ಬೇರೆ ಕಡಿತಾ ಇರ್ತದೆ. ಅದರಿಂದ ಏನಾಗುತ್ತೆ ಅಂತಂದ್ರೆ ಗಿಡ ಅನ್ನೋದನ್ನ ಡೆವಲಪ್ಮೆಂಟ್ ಆಗಲ್ಲ. ಪಕ್ಕದಲ್ಲಿ ಗಿಡ ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ಈ ಕಡೆ ನೋಡ್ಬೋದು ನೀವು, ಈ ಕಡೆ ನೋಡ್ಬೋದು, ತುಂಬಾ ಅದ್ಭುತವಾಗಿ ಬಂದಿದೆ ಇದು. ಈ ದೊಣ್ಣೆ ಹುಳ ಕಡಿತಾ ಇರೋದ್ರಿಂದ ಈ ಗಿಡ ಅನ್ನೋದನ್ನ ಡೆವಲಪ್ಮೆಂಟ್ ಆಗಿಲ್ಲ. ಅದರಿಂದ ಇದಕ್ಕೂ ಕ್ಲೋರೋಪೆರಿಪಾಸ್ ಅನ್ನೋದು ಫಿಫ್ಟಿ ಸಿ ಅಂತ ಬರುತ್ತೆ. ಅದನ್ನ ಬಂದು ನೀವು ಒಂದು ಅರ್ಧ ಲೀಟರ್ ತಗೊಂಡು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಮಿಕ್ಸ್ ಮಾಡಬೇಕು.
ಹ್ಞೂ.
ಓಕೆ, ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಮುನ್ನೂರಿಂದ ಐದುನೂರು ಎಮ್ ಎಲ್.
ಸೊ ಡ್ರಿಪ್ಪಲ್ಲಿ ಬಿಟ್ಟರೆ ಹೆಂಗೆ ಮಾಡಬೇಕು?
ಇಲ್ಲ ಡ್ರಿಪ್ಪಲ್ಲಿ ಬಿಟ್ಟರೆ ಏನಂಗೆ ಮಾಡ್ಬೇಕಂದ್ರೆ ನೋಡಿ, ಡ್ರಿಪ್ಪಲ್ಲಿ ಬಿಟ್ಟರೆ ಈ ರೀತಿ ಆರೆ ಹಾಕ್ಬೇಕು ನೋಡಿ.
ಹ್ಞೂ,
ಗಿಡದ ಬಡ್ಡಿ ಇದು ಪಕ್ಕದಲ್ಲಿ ಒಂದು ನಾಲ್ಕು ಇಂಚು ಬಿಟ್ಟು ಆರೆ ಹಾಕಿದ್ದು ನೋಡಿ ಇಲ್ಲಿ.
ಹೌದು.
ಇಲ್ಲಿ ಆರೆ ಹಾಕಿ ಇದ್ರ ಒಳಗಡೆನೆ ನಾವು ಹಾಕ್ಬೇಕು ಅದನ್ನ.
ಸೊ ಇದನ್ನು ಇಲ್ಲಿ ಬಿಡಬೇಕು ಹಿಂಗೆ.
ಇಲ್ಲ ಅದು ಬಿಡೋದಂತಂದ್ರೆ ಅದು ಈಗ ನೋಡಿ, ಈ ಸದ್ಯಕ್ಕೆ ಇದನ್ನ ಈಗ ಬಿಟ್ಟು ಇದು ಈಗ ನಾವು ಕ್ಲೋರೋಪರಿಫಾಸ್ ಒಂದು ಅರ್ಧ ಲೀಟರ್ ಡ್ರಿಂಚಿಂಗ್ ಮಾಡ್ತೀವಿ. ಇದನ್ನ ಡ್ರಿಂಚಿಂಗ್ ಮಾಡಿ ಅದನ್ನ ಅದ್ರ ಒಳಗಡೆ ಇಡೋದು.
ಓಕೆ.
ಅದು ಇಡಿ ಸರ್ ಕೆಳಗಡೆ ಅದನ್ನ ನೋಡಿ ನೋಡಿ ಆ ಥರ ಇಟ್ಟು ಅದನ್ನ ಮೈಕ್ರೋ ಟ್ಯೂಬ್ನ ಒಂದು ಅರ್ಧ ಗಂಟೆ ನೀರು ಕೊಟ್ಟರೆ ಅದು ಸೀದಾ ಬೇರ್ಗೆ ಹೋಗುತ್ತೆ ಅದು.
ಹಾಂ, ಹ್ಞೂ, ಓಕೆ.
ಓಕೆ, ದೊಣ್ಣೆ ಹುಳ ಎಲ್ಲಿದಾವಲ್ಲ ಅಲ್ಲಿ ಸೀದಾ ಬೇರ್ಗೆ ಹೋಗಿ ಆ ಬೇರೆ ಕಡಿದ ದೊಣ್ಣೆ ಹುಳನ ಸಾಯಿಸಿಬಿಡ್ತದೆ ಅದನ್ನ. ಆಮೇಲೆ ಟಿಮೆಟೊ ಪೋರೆಟು ಹಾಕೋಬೋದು ನೀವು. ಟಿಮೆಟೊ ಅನ್ನೋದು ಒಂದು ಗಿಡಕ್ಕೆ ಒಂದು ಇಪ್ಪತ್ತು ಗ್ರಾಮು. ಇದೇ ಥರ ನೀವು ಆರೆ ಹಾಕಿ ಓಕೆ ಅದ್ರ ಒಳಗಡೆ ಹಾಕಿದ್ರೆ ಸಾಕು.
ಹ್ಞೂ.
ಆ ದೊಣ್ಣೆ ಹುಳ ಸಹಿತ ಆ ಟಿಮೆಟ್ ಅದು ಬಂದು ಗ್ರ್ಯಾನ್ಯುವಲ್ಸ್ ಬರುತ್ತೆ.
ಸೊ ಟಿಮೆಟು ಡ್ರಿಪ್ಪಲ್ಲಿ ಬಿಡೋಕ್ಕಾಗಲ್ವಾ? ಅದೇ ಪೌಡ್ರ್ ಅದು ಗ್ರ್ಯಾನ್ಯಲ್ಸ್.
ಅದನ್ನು ಪರ್ ಪ್ಲಾಂಟ್ ಬಂದು ತರ್ಟಿ ಟು ಫಾರ್ಟಿ ಗ್ರಾಮ್ ಹಾಕೋಬೋದು, ಇಲ್ಲ ಟ್ವೆಂಟಿ ಗ್ರಾಮು ಹಾಕೋಬೋದು.
ಹಾಂ, ಓಕೆ ಓಕೆ ಸರಿ.
ಅದನ್ನ ಗಿಡದ ಏಜ್ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನ ಕ್ಲೋರೋಪೈರಿಫಾಸ್ ಹಾಕಿದ್ರೆ ಬೇಗ ಹೋಗಿ ದೊಣ್ಣೆ ಹುಳಕ್ಕೆ ಇದು ಎಫೆಕ್ಟ್ ಆಗುತ್ತೆ ಅದನ್ನು.
ಹ್ಞೂ ಓಕೆ.
ಓಕೆ, ಆ ರೀತಿ ಮಾಡಿಕೊಂಡು ಡೊಳ್ಳ ಹ್ಞೂ ಹ್ಞೂ ಹಾಂ ಹೌದೌದು.
ಸೊ ಇಮ್ಮಿಡಿಯೇಟಾಗಿ ಕ್ಲೋರೋಫೆರಿಪಾಸ್ ನಾವು ಬಿಡ್ತೀವಿ, ಅದಾದಮೇಲೆ ಟಿಮೆಟು ಟ್ರೀಟ್ಮೆಂಟ್.
ನೀವು ಡ್ರಿಪ್ ಮುಖಾಂತರಕ್ಕಿಂತ ನೀವು ಯಾಕಂದರೆ ಡ್ರಿಪ್ಪಲ್ಲಿ ತುಂಬ ಸುಮಾರು ಜನ ಬಿಡ್ತಾ ಇರ್ತಾರೆ.
ಹ್ಞೂ
ಡ್ರಿಪ್ಪಲ್ಲಿ ಬಿಟ್ಟರೆ ಏನಾಗತ್ತೆ ಅಂತಂದರೆ ಇದು ಸಾವಿರಾರು ಲೀಟರ್ ಮಿಕ್ಸ್ ಆಗಿ ಗಿಡಕ್ಕೆ ಬರೋಷ್ಟಿಗೆ ತುಂಬ ಲೇಟ್ ಆಗುತ್ತೆ ಸ್ವಲ್ಪ.
ಲೇಟ್ ಆಗುತ್ತೆ. ಹ್ಞೂ
ಅದರಿಂದ ನಾವು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಮಿಕ್ಸ್ ಮಾಡಿಕೊಂಡು ಬಕೆಟಲ್ಲಿ ತೊಗೊಂಡು ಡ್ರಿಂಚಿಂಗ್ ಮಾಡಿಕೊಂಡ್ರೆ ಉತ್ತಮ.
ಸರಿ.
ಆ ಥರ ಮಾಡ್ಕೋಬೋದು.
ಓಕೆ.
ಹಾಂ, ಈಗ ಪಕ್ಕದಲ್ಲಿ ಒಂದು ಗಿಡಕ್ಕೆ ಇದು ಮಾಡ್ತಾ ಇದ್ವಿ ನೋಡಿ. ಇಲ್ಲಿ ಏನಾದರೂ ಬೇರೆ ಅನ್ನೋದು ಕಂಪ್ಲೀಟ್ ಆದರೆ ಪಕ್ಕದಲ್ಲಿ ಇರೋ ಗಿಡಕ್ಕೆ ಹೋಗುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ನಿಕಲ್ದು ಆದ್ಮೇಲೆ ಇಲ್ಲಿ ನೋಡ್ಬೋದು ನೋಡಿ ನೋಡಿ ಡೊಣ್ಣೆ ಹುಳು ಅಂದ್ರೆ ಉತ್ಪತ್ತಿ ಆಗ್ತಾ ಇದೆ. ಪೂರ ನಿಕಾಲ್ದು ಉಸ್ಕು. ಹ್ಞೂ, ಇದು ನೆಮಟೋಡು ನೋಡೋಣ. ಹಾಂ, ಉಸ್ಕು ಪೇಕ್ದು ಉಸ್ಕು ಬಸ್. ಹಾಂ, ಅಭಿ ನಿಕಾಲ್ದು ಮಟ್ಟಿ ಪೂರ. ಹಾಂ, ನೋಡ್ಬೋದು ಎರೆಹುಳು ಎಷ್ಟೊಂದು ಎರೆಹುಳಗಿದೆ ಇದಾವೆ ನೋಡಿ. ಅವ್ರ ತೋಡ ನಿಚೆ ನಿಕಾಲ್ದು. ಹಾಂ, ಅವ್ರು ಬಡಾವಲ ಹೇ ಓ ಓ ಬಡಾವಲ ಎಲ್ಲೆಲ್ಲೂ ಹಾತ್ಮಿ. ಹಾಂ, ನೋಡ್ತಾ ಇದ್ದಾರಲ್ಲ ಡೊಣ್ಣೆ ಹುಳ ನೋಡಿ, ಎಷ್ಟೊಂದು ಡೊಣ್ಣೆ ಹುಳ. ಈ ಡೊಣ್ಣೆ ಹುಳ ಇದ್ರೆ ಬೇರನ್ನೆಲ್ಲ ಕಡಿತಾ ಇರ್ತದೆ ಇದು. ಈ ಬೇರನ್ನ ಕಡಿತಾ ಇದ್ರೆ ನಿಮ್ಗೆ ಚಿಗುರು ಬರೋದು ಕಡಿಮೆ ಆಗತ್ತೆ, ಹೂವು ಬರೋದು ಕಡಿಮೆ ಆಗತ್ತೆ. ಆಮೇಲೆ ಇದು ಈ ಹೂವು ಪಿಂದೆ ಮತ್ತು ಎಳ್ಳೂರು ಅನ್ನೋದು ಕಡಿಮೆ ಆಗತ್ತೆ. ಅವ್ರ ತೋಡ ಅಂದರ್ ನಿಕಾಲು.
ಎತ್ತಿ
ಹಾಂ, ನಿಕಾಲ್ ನಿಕಾಲ್ದು ಅಂದರ್ ಕರ್ ಅಂದರ್ ಕರ್ ಅವ್ರ ತೋಡ ಅಂದರ್ ಕರ್ ಕರು ಅಂದರ್ ಕರ್ ಅವ್ರ ಅವ್ರ ತೋಡ ಅಂದರ್ ಕರ್ ಹೋಲ್ ನಿಕಾಲು. ನೋಡಿ, ಯಾವುದೇ ರೀತಿ ನೆಮಟೋಡ್ ಇಲ್ಲ ನೋಡಿ. ಬೇರೆ ಅನ್ನೋದು ಎಷ್ಟೊಂದು ಅದ್ಭುತವಾಗಿ ಸ್ವಚ್ಛವಾಗಿದೆ ನೋಡಿ. ಏ ಓಲೆಲ್ಲೋ ಓಲೆಲ್ಲೋ ಅಭಿ ನಿಕಲಾತನ ಹೋಯಿಲೆಲ್ಲೋ. ಹಾ ಓ ಓ ಓಲ ಓ ಓಲ ಹಾತ್ ಮೇಲೆ ಹಾತ್ ಮೇ ಪಕಡೆ ಸರ್. ನೋಡ್ಬೋದು, ಯಾವುದೇ ರೀತಿ ಬೇರು ಗಂಟು ರೋಗ ಇಲ್ಲ. ಬೇರೆ ಅನ್ನೋದು ಎಲ್ಲ ಅದ್ಭುತವಾಗಿ ಚೆನ್ನಾಗಿದೆ ಬೇರೆಲ್ಲನೂ. ಈ ಡೊಣ್ಣೆ ಹುಳ ಸಮಸ್ಯೆಯಿಂದನೇ ಈ ಗಿಡಗಳು ಅನ್ನೋದನ್ನು ಡ್ಯಾಮೇಜ್ ಆಗ್ತಾ ಇದೆ. ಬೇರೆ ಅನ್ನೋದನ್ನ ಒಂದ್ ಕಡೆಯಿಂದ ತಿನ್ಕೊಂಡು ಬರ್ತಾ ಇರ್ತದೆ. ಅದರಿಂದ ಗಿಡ ಗಿಡಗಳು ಅನ್ನೋದು ಡೆವಲಪ್ಮೆಂಟ್ ಆಗಲ್ಲ. ಓಕೆ, ಮುಂಚಿತವಾಗಿ ಇದನ್ನು ಕ್ಲೋರೋಪರಿಪಾಸ್ ಡೊಣ್ಣೆ ಹುಳದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ ನಾನು, ಡೊಣ್ಣೆ ಹುಳದ ಬಗ್ಗೆ.
ಈಗ ದೊಣ್ಣೆ ಹುಳ ಈಗ ಬಂದಿದೆ, ಮುಂದೆ ಬರದೇ ಇರೋ ಥರ ನಾವು ಏನಾದರೂ ಮಾಡಬೇಕು ಅಂತಂದರೆ, ಅಂದರೆ ಅಡ್ವಾನ್ಸ್ ಪ್ರಿಕಾಷನ್ ತಗೋಬೇಕು ಅಂದರೆ.
ಹ್ಮ್ ಹ್ಮ್ ಅಡ್ವಾನ್ಸ್ ಅಂತಂದ್ರೆ ನೀವು ತಿಪ್ಪೆ ಗೊಬ್ಬರ ಮಿಕ್ಸ್ ಮಾಡ್ತೀರಲ್ಲ, ತಿಪ್ಪೆ ಗೊಬ್ಬರ ತಿಪ್ಪೆ ಗೊಬ್ಬರದಲ್ಲಿ ನೀವು ಒಂದು ಹತ್ತು ಕೆ ಜಿ ಟೈಕೋಡರ್ಮ ವಿರಿಡಿ, ಟೈಕೋಡರ್ಮಿ ಹತ್ತು ಕೆ ಜಿ ಪಾಯ್ಸ್ಲೋಮೆಸಿಸ್, ಹತ್ತು ಕೆ ಜಿ ಸುಡೋಮೊನಪಾಸು, ಆಮೇಲೆ ಇದು ಪೋರೆಟ್ ಅಂತ ಬರುತ್ತೆ, ಟೊಮೆಟೊ ಪೋರೆಟ್ ಅಂತ ಬರುತ್ತೆ, ಅದು ಒಂದು ಐದು ಕೆ ಜಿ ಒಂದು ಟನ್ ಗೊಬ್ಬರಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡು ನೀವು ಹಾಕುವಾಗ ಮಂಕ್ರಿ ಒಂದು ಒಂದು ಮಂಕ್ರಿ ಹಾಕ್ತಿರಲ್ಲ, ಅವಾಗ ಹಾಕುವಾಗ ಅದನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆ ಡೊಣ್ಣೆ ಹುಳ ಸಮಸ್ಯೆ ಇರೋದಿಲ್ಲ.
ಹೌದು. ಹ್ಞೂ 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 ಸರಿ.
ಓಕೆ, ಆ ರೀತಿ ಮಾಡ್ಕೋಬೋದು ನೀವು.
ಹ್ಞೂ
ಒಂದು ಟನ್ ಗೊಬ್ಬರಕ್ಕೆ ಎಲ್ಲ ಹತ್ತತ್ತು ಕೆ ಜಿ ಟೈಕೋಡರ್ಮ ಸುಡೋಮೋನ ಪೈಸ್ಲೋಮೆಸ್ ಹತ್ತತ್ತು ಕೆ ಜಿ, ಆಮೇಲೆ ಇದೊಂದು ಐದರಿಂದ ಹತ್ತು ಐದು ಕೆ ಜಿ ಟೊಮೆಟೊ ಪೋರೆಟ್ ಅಂತ ಬರುತ್ತೆ, ಅದನ್ನು ಮಿಕ್ಸ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಒಳಗಡೆ ಹಾಕಿದ್ರೆ ಎರೆಹುಳನ್ನು ಉತ್ಪತ್ತಿ ಆಗಲ್ಲ, ಇವು ಸಾರಿ ಡೊಣ್ಣೆ ಹುಳ ಉತ್ಪತ್ತಿ ಆಗಲ್ಲ.
ಟೊಮೆಟೊ. ಹ್ಞೂ ಸರಿ ಸರಿ.
ಓಕೆನಾ?
ಈಗ ಇವತ್ತು ಇಲ್ಲಿ ನೋಡ್ಬೋದು ನೀವು, ಇದು ಬಂದು ಫಾಸ್ಫರಸ್ ಡಿಫಿಷಿಯನ್ಸಿ ಅಂತ ಬರುತ್ತೆ. ಇಲ್ಲಿ ನೋಡ್ಬೋದು, ಇದು ಈ ಎಲೆಗಳು ಅನ್ನೋದನ್ನ ಈ ರೀತಿ ಆದರೆ ಇದು ಫಾಸ್ಫರಸ್ ಡಿಫಿಷಿಯನ್ಸಿ ಅಂತ. ಫಾಸ್ಫರಸ್ ಡಿಫಿಷಿಯನ್ಸಿ ಬಂದಾಗ ಒಂಚೂರು single super phosphate D A P ಎರಡು ಮಿಕ್ಸ್ ಮಾಡಿ ಒಂದೊಂದು ಗಿಡಕ್ಕೆ ಐವತ್ತು ಗ್ರಾಮ್ ಕೊಟ್ಟರೆ ಸಾಕು. ಐವತ್ತು ಗ್ರಾಮ್ ಯಾವ ರೀತಿ ಕೊಡಬೇಕಂತಂದರೆ, ಇಲ್ಲಿ ನೀರು ಎಲ್ಲಿ ಬೀಳ್ತಾ ಇದೆಲ್ಲ ಅಲ್ಲಿ ಒಂಚೂರು ಆರೆ ಹಾಕಿ ಅದ್ರ ಒಳಗಡೆ ಒಂದು ಐವತ್ತು ಗ್ರಾಮ್ ಹಾಕಿ ಅದ್ರ ಮೇಲೆ ಮೈಕ್ರೋ ಟ್ಯೂಬ್ ಇಟ್ಟು ನೀರು ಕೊಟ್ಟರೆ ಆರಾಮಾಗಿ ಸೀದಾ ಅನ್ನೋದು ಬೇರೆಕೆ ಹೋಗುತ್ತೆ, ಈ ಸಮಸ್ಯೆಗಳು ಅನ್ನೋದು ಬರೋದಿಲ್ಲ. ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಇಲ್ಲಿ ನಾವು ಮೈಕ್ರೋ ಟ್ಯೂಬ್ ಹಾಕಿದ್ದೀವಿ. ಇಲ್ಲಿ ನೋಡ್ಬೋದು, ನೀಟಾಗಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಈ ರೀತಿ ಒಂಚೂರು ಆರೆ ಹಾಕಿ ಅದ್ರ ಒಳಗಡೆ ಇದನ್ನ ಡಿ ಎ ಪಿನೂ ಮತ್ತು ಸೂಪರ್ನ ಮಿಕ್ಸ್ ಮಾಡ್ಕೊಂಡು ಐವತ್ತು ಗ್ರಾಮ್ ಅದ್ರ ಒಳಗಡೆ ಹಾಕಿ ಈ ರೀತಿ ಮೈಕ್ರೋ ಟ್ಯೂಬ್ ಇಟ್ಟು ಒಂದು ಅರ್ಧ ಗಂಟೆ ನೀರು ಕೊಟ್ಟರೆ ಸೀದಾ ಅನ್ನೋದನ್ನ ಬೇರೆಕೆ ಹೋಗುತ್ತೆ. ಮೇಲೆ ಹಾಕಿದ್ರೆ ಮಾತ್ರ ಬೇರ್ಕೆ ಹೋಗೋ ಸೇರೋದಿಲ್ಲ ಅದನ್ನ. ಈ ರೀತಿ ಹಾಕೋದ್ರಿಂದ ಈ ಫಾಸ್ಫರಸ್ ಡಿಫಿಷಿಯನ್ಸಿ ಅನ್ನೋದನ್ನ ನಿಮಗೆ ಕಡಿಮೆ ಆಗುತ್ತೆ. ಮತ್ತು ಇದಕ್ಕೂ ಫಾಸ್ಫ ಅದನ್ನ ಹಾಕಿದ ಮೇಲೆ ಒಂದು ನಾಲ್ಕು ದಿನ ಬಿಟ್ಟು ತ್ರಿಬಲ್ ನೈನ್ಟೀನ್ ಸ್ಪ್ರೇ ಮಾಡ್ಬೋದು. ಹತ್ತೊಂಬತ್ತು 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 ಒಂದು ಕೆ ಜಿ ಪ್ಯಾಕೆಟ್ ಬರುತ್ತೆ ಸಾಯಿಲ್ ಅಪ್ಲಿಕೇಶನ್. ಅದನ್ನೇ ತೊಗೊಂಬಂದು ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಹಾಕಿ ಮಿಕ್ಸ್ ಮಾಡಿ ಎಲ್ಲ ಗಿಡಗಳಿಗೆ ಸ್ಪ್ರೇ ಮಾಡಿದ್ರೆ ನಿಮಗಿದು ಎಲ್ಲ ನಿಮ್ಗೆ ಕ್ಲೀನ್ ಆಗತ್ತೆ. ಇದು ಗಿಡ ಮಾತ್ರ ಅದ್ಭುತವಾಗಿದೆ, ಯಾವುದೇ ರೀತಿ ಬೇರೆ ಡಿಫಿಷಿಯನ್ಸಿ ಯಾವುದೂ ಇಲ್ಲ. ಇದು ಮಿಲಿ ಬಗ್ ಒಂದು ಮಿಲಿ ಬಗ್ ಅನ್ನೋದು ಬಂದಿದೆ. ಅದಕ್ಕೂ ಮಿಲಿ ಬಗ್ಗನ್ನು ಯಾವ ರೀತಿ ಮಾಡಬೇಕು ಅಂತ ಸಾಕಷ್ಟು ವೀಡಿಯೋಗಳನ್ನು ಹೇಳಿದ್ದೀನಿ. ಇವತ್ತು ನಿಮ್ಗೆ ತೋರಿಸ್ತೀನಿ ಮಿಲಿ ಬಗ್ ಯಾವ ತೀ ಯಾವ ಥರ ಬರುತ್ತೆ ಅಂತ. ಇನ್ನೊಂದು ಮಿಲಿ ಬಗ್ ನೋಡ್ಬೋದು ನೀವು, ಈ ಇರುವೆಗಳೆಲ್ಲ ಎಷ್ಟೊಂದು ಬಂದಿದೆ ನೋಡಿ. ಈ ಮಿಲಿ ಬಗ್ ಬಂದರೆ ಇರುವೆಗಳೆಲ್ಲ ಬರುತ್ತೆ. ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆನು, ಮೊನ್ನೆ ಒಂದು ಎರಡು ವಿಡಿಯೋದಲ್ಲಿ ಹೇಳಿದ್ದೀನಿ. ಇವತ್ತು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ಮಿಲಿ ಬಗ್ ಜಾಸ್ತಿ ಬಂದರೆ ಈಗ ಎರಡು ಔಷಧಗಳನ್ನ ಹೇಳಿದ್ದೀನಿ, ಮತ್ತೊಂದು ಹೇಳಿದ್ದೀನಿ ಬೇವಿನ ಎಣ್ಣೆ, ಟಾಟಾ ಹಸಿಟಾಪು, ಕೋಳಿ ಮೆಂಟೆ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡೋದನ್ನು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಳೆ ವಿಡಿಯೋಗಳು ನೋಡಿ ನಿಮ್ಗೆ ಇದ್ರ ಬಗ್ಗೆ ಒಳ್ಳೆ ಮಾಹಿತಿ ಅನ್ನೋದು ಕೊಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಜಾಸ್ತಿ ಇದ್ದರೆ ಕೆಮಿಕಲ್ ಯೂಸ್ ಮಾಡೋದಾದರೆ ನೀವು ಇದು ಬಯಾಸ್ ಕಂಪನಿದು ಒಬೋರನ್ ಕ ಒಬೋರನ್ ಅಂತ ಬಂದಿದೆ ಔಷಧಿ. ಒಬೋರನ್ ಬಂದು ಪರ್ ಲೀಟರ್ ಬಂದು ಒನ್ ಎಮ್ ಎಲ್. ಇದು ರಿಜೆಂಟ್ ಅಂತ ಬರುತ್ತೆ, ಅದು ಫಸ್ಟ್ ಒಂದು ಲೀಟ್ರಿಗೆ ಒನ್ ಎಮ್ ಎಲ್ ಮಿಕ್ಸ್ ಮಾಡಿಕೊಂಡು ಇದನ್ನ ಸ್ಪ್ರೇ ಮಾಡಿದ್ರೆ ಈ ಮಿಲಿ ಬಗ್ ಅನ್ನೋದನ್ನ ಎಲ್ಲ ನಿಮ್ಗೆ ಕ್ಲಿಯರ್ ಆಗುತ್ತೆ. ಇದು ಈ ಮಿಲಿ ಬಗ್ ಅನ್ನೋದು ಎಲೆ ಕೆಳಗಡೆ ಇರುತ್ತೆ. ತುಂಬ ಜನ ಸ್ಪ್ರೇ ಮಾಡುವಾಗ ಮೇಲೆ ಸ್ಪ್ರೇ ಮಾಡುವ, ಎಲೆ ಕೆಳಗಡೆನೂ ಸ್ಪ್ರೇ ಮಾಡಿದ್ರೆ ಇದೆಲ್ಲ ಕ್ಲಿಯರ್ ಆಗುತ್ತೆ. ಈ ಮಿಲಿ ಬಗ್ ಬಂದರೆ ಈ ಕಾಯಿ ನೋಡಿ ಎಷ್ಟೊಂದು ಯಾವ ಥರ ಶೇಪ್ ಬಂದಿದೆ ನೋಡಿ. ಈ ರೀತಿ ಕಾಯಿಗಳನ್ನ ಕಾಯಿಗಳು ಹಾಳಾಗುತ್ತೆ. ಆಮೇಲೆ ಈ ಎಲೆಗಳನ್ನ ಮುಡ್ಸ್ಕೊಂಡಿರುತ್ತೆ. ಇದನ್ನ ಈ ಎಲೆಗಳಲ್ಲಿ ಇರಕ್ಕಂಥ ರಸವನ್ನು ಕುಡಿದು ಎಲೆಗಳನ್ನ ಹಾಳು ಮಾಡ್ತದೆ ಇದು. ಅದರಿಂದ ಇದಕ್ಕೊಂಚೂರು ಮಾಡಿಕೊಟ್ರೆ ಸಾಕು. ಇದರಲ್ಲಿ ಏನಿಲ್ಲ, ಒಂದು ಒಂದು ಟೂ ಪರ್ಸೆಂಟ್ ಏನೋ ಬಂದಿದೆ ಅಷ್ಟೇ ಮಿಲಿ ಬಗ್ಗು. ಪ್ರತಿಯೊಂದು ಗಿಡನೂ ಅದ್ಭುತವಾಗಿ ನೀಟಾಗಿ ಕ್ಲೀನ್ ಆಗಿದೆ ಇದೆಲ್ಲನೂ. ಈ ರೀತಿ ಸ್ಪ್ರೇಗಳು ಮಾಡಿಕೊಂಡ್ರೆ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ ಇದು. ಈಗ ತುಂಬ ಜನ ರೈತರು ಫೇಸ್ ಮಾಡ್ತಾ ಇರೋದು ಬಂದು, ಸರ್ ಹೂಯಿ ಬರ್ತಾ ಇದೆ, ಕಾಯಿಗಳು ಚೆನ್ನಾಗಿರುತ್ತೆ ಮೇಲೆ ನೋಡೋಕ್ಕೆ, ಒಳಗಡೆ ನೋಡಿದ್ರೆ ಹುಳ ಹೊಡಿತಾ ಇದೆ ಅಂತ ತುಂಬ ಜನ ರೈತರು ನನಗೆ ಫೋಟೋ ಕಳಿಸ್ತಾ ಇದ್ದಾರೆ. ಆಮೇಲೆ ತುಂಬ ಜನ ವೀಡಿಯೋನು ಮಾಡ್ತಾ ಇದ್ದಾರೆ. ಈಗ ನೋಡ್ಬೋದು ನೀವು, ಒಂದೊಂದು ಎಕರೆಗೆ ಒಂದೊಂದು ಸೋಲಾರ್ ಟ್ಯಾಪ್ನ ಫಿಕ್ಸ್ ಮಾಡ್ಕೊಳ್ಳಿ. ಯಾಕಂದ್ರೆ ರಾತ್ರಿ ಹೊತ್ತು ಬಂದು ಹುಳ ಬಂದು ಹಣ್ಣು ಮೇಲೆ ಕುತ್ಕೊಂಡು ಹಣ್ಣನ್ನು ಡ್ಯಾಮೇಜ್ ಮಾಡ್ತದೆ. ಈ ರೀತಿ ನಿಮ್ಗೆ ಮಿನಿ ಸೋಲಾರ್ ಅಂತ ಬರುತ್ತೆ, ಇದನ್ನು ನಾವೇ ತಂದು ಕೊಟ್ಟಿದ್ವಿ ಇವ್ರಿಗೆ. ಮಿಲಿ ಮಿನಿ ಸೋಲಾರ್ ಇದಕ್ಕೂ ಒಂದು ಕೋಲ್ ಇದ್ರೆ ಸಾಕು, ಇದಕ್ಕೂ ಆರಾಮಾಗಿ ಫಿಟ್ ಮಾಡ್ಬೋದು. ಈಗ ಇದು ಇದನ್ನ ಈ ರೀತಿ ನಾವು ಫಿಕ್ಸ್ ಮಾಡಿದ್ವಿ ನೋಡ್ಬೋದು. ಇದು ಸಾಯಂಕಾಲ ಆರು ಗಂಟೆಗೆ ಆನ್ ಆಗಿ ರಾತ್ರಿ ಹತ್ತು ಗಂಟೆಗೆ ಅನ್ನೋದು ಆಫ್ ಆಗತ್ತೆ. ಇದ್ರ ಒಳಗಡೆ ಅನ್ನೋದ್ರ ಬೆಲ್ಲ ನೀರು ಹಾಕೋಬೇಕು. ಈಗ ಹೊಸದು ಈಗ ಇವತ್ತು ಫಿಟ್ ಮಾಡಿದ್ವಿ ಇದನ್ನ. ಇದ್ರ ಒಳಗಡೆ ಸ್ವಲ್ಪ ಬೆಲ್ಲ ನೀರು ಇಲ್ಲಾಂದ್ರೆ ಮೊನೊಕೋಟೊ ಪ್ರಾಸು ಒಂದು ಲೀಟರ್ಗೆ ಒಂದು ಐದು ಎಮ್ ಎಲ್ ಹಾಕಿ ಇದ್ರ ಒಳಗಡೆ ಹಾಕಿ ಎರಡು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡಿದ್ರೆ ಹುಳಗಳು ಅನ್ನೋದನ್ನ ಬಿದ್ದಿದ್ರಲ್ಲೆಲ್ಲ ನೀಟಾಗಿ ಇದಾಗತ್ತೆ ನಿಮಗೆ ನೋಡ್ಬೋದು. ಇದು ಮಿನಿ ಸೋಲಾರ್ ಅಂತಿದ್ದು. ಆಮೇಲೆ ಇದ್ರ ಜೊತೆಗೆ ಇದು ಒಂದ್ ಎಕರೆಗೆ ಒಂದು ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ಮಿನಿ ಸೋಲಾರ್ ಅನ್ನೋದನ್ನ. ಇದ್ರ ಜೊತೆಗೆ ಊಜಿ ಟ್ಯಾಪ್ಸ್ಗಳನ್ನ ಇವಾಗ ನೋಡಿ, ಇವಾಗ ನಾವು ಜಸ್ಟ್ ಒಂದು ಹತ್ತು ನಿಮಿಷ ಆಯ್ತು ಇದನ್ನ ಫಿಕ್ಸ್ ಮಾಡಿದ್ದೀವಿ. ಈ ಹತ್ತು ನಿಮಿಷಕ್ಕೆ ನೋಡಿ ಎಷ್ಟೊಂದು ಹುಳಗಳನ್ನು ಬಿದ್ದಿದೆ ನೋಡ್ಬೋದು ಒಳಗಡೆ. ಇದನ್ನ ಇಸ್ಕೊ ಪಕಡೋ ಎಸ ನೋಡಿ, ಇದು ಬಂದು ಟ್ಯಾಪ್ಸ್, ಇದು ಊಜಿ ಟ್ಯಾಪ್, ಫ್ರೂಟ್ ಪ್ಲೇ ಟ್ಯಾಪ್ಸ್ ಇದು. ಇದು ನೋಡ್ಬೋದು, ಇದ್ರ ಒಳಗಡೆ ಆಲ್ರೆಡಿ ಎರಡು ಮೂರು ಬಿದ್ದಿದೆ ನೋಡ್ಬೋದು ನೀವು. ನೀಟಾಗಿ ನಿಮ್ಗೆ ತೋರಿಸ್ತೀನಿ. ಇದು ನೋಡ್ಬೋದು, ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇದು ನೋಡಿ ಆಲ್ರೆಡಿ ಮೂರು ಬಿದ್ದಿದ್ದಾವೆ ನೋಡ್ಬೋದು. ಈಗ ಹಣ್ಣುಗಳು ನೀವು ಹಣ್ಣುಗಳು ಬಿಟ್ಟಾಗ ಈ ರೀತಿ ಒಂದ್ ಎಕರೆಗೆ ಇದನ್ನ ಒಂದು ಹತ್ತನ್ನ ಹಾಕೊಟ್ರೆ ಸಾಕು, ಒಂದು ಹತ್ತು ಫಿಕ್ಸ್ ಮಾಡ್ಕೊಂಡ್ರೆ ಸಾಕು ನೀವು. ಆಮೇಲೆ ಇದು ಸೋಲಾರ್ ಟ್ಯಾಪ್ನ ಒಂದು ಫಿಕ್ಸ್ ಮಾಡ್ಕೊಂಡ್ರೆ ನಿಮಗೆ ಈ ಸಮಸ್ಯೆಗಳನ್ನೋದು ಕಡಿಮೆ ಆಗತ್ತೆ. ಸ್ಪ್ರೇಗಳು ಮಾಡೋದು, ಹುಳ ಕಡಿಯೋದು ಇಂಥವೆಲ್ಲ ಆಟೋಮೆಟಿಕ್ಲಿ ನಿಮಗೂ ಕಡಿಮೆ ಆಗತ್ತೆ. ವರ್ಷಕ್ಕೆ ಏನಿಲ್ಲ ಅಂದ್ರೆ ನಿಮ್ಗೆ ಐವತ್ತರಿಂದ ಅರವತ್ತು ಸಾವಿರ ಅನ್ನೋದನ್ನ ನಿಮ್ಗೆ ಸೇವ್ ಆಗತ್ತೆ ಇದು. ಈಗ ನಮ್ಮ ಜೊತೆ ವೇಣುಗೋಪಾಲ್ ರೆಡ್ಡಿ ಅವರು ಸರ್ ನಮ್ಮ ಜೊತೆ ಇದ್ದಾರೆ, ಪರಿಚಯ ಮಾಡ್ಕೊಳ್ಳೋಣ. ನಮಸ್ಕಾರ.
ನಮಸ್ಕಾರ ಚಕ್ರಪಾಣಿ ಅವರೇ, ನನ್ನ ಹೆಸರು ವೇಣುಗೋಪಾಲ್ ರೆಡ್ಡಿ ಅಂತ.
ಓಕೆ.
ನಮ್ಮದು ಇದೇ ಊರು ಊಲ್ವಾಡಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹ್ಞೂ ಓಕೆ
ಸೊ ಇಲ್ಲಿ ನಾವು ಸುಮಾರು ಎರಡು ಎಕರೆನಲ್ಲಿ ಈ Taiwan light pink super gold ಸೆಬೆ ಗಿಡನ Chakrapani Yadav ಹತ್ರ ತಗೊಂಡು ಇಲ್ಲಿ ನಾಟಿ ಮಾಡಿ ಮಾಡಿದ್ದೀವಿ.
ಹ್ಞೂ
ಸೊ ಅದನ್ನು ಇವತ್ತು ನೀವು ನೋಡ್ತಾ ಇದ್ದೀರಾ. ಸೊ ಇದು ನಾಟಿ ಮಾಡಿ ನಮಗೆ ಈಗ ಇನ್ನೊಂದು ಒಂಬತ್ತು ತಿಂಗಳು ನಡೀತಾ ಇದೆ. ಸೊ ಇದುವರೆಗೂ ಗ್ರೋತ್ ಈ ಥರ ಬಂದಿದೆ. ಫಸ್ಟ್ ಪ್ರೂನಿಂಗ್ ಆಗಿ ನಾವು ಈ ಥರ ತೋರಿಸ್ತಾ ಇದ್ದೀವಿ. ಈ ಥರ ಇದೆ. ಈಗ ನಮಗೆ ಈಗ ಒಂದು ಎರಡು ಮೂರು ಇದನ್ನು ಗೈಡೆನ್ಸ್ ತಗೊಳ್ಳೋದಕ್ಕೆ ಚಕ್ರಪಾಣಿ ಅವ್ರನ್ನ ಕರೆದಿದ್ದೀವಿ. ಒಂದನೇದು, ಕೆಲವು ಗಿಡಗಳು ಅಷ್ಟೊಂದು ಚೆನ್ನಾಗಿ ಡೆವಲಪ್ ಆಗಿಲ್ಲ. ಸುಮಾರು ಒಂದು ಐವ ಐವತ್ತು ನಲ್ವತ್ತು ಗಿಡಗಳು. ಅದ್ರ ಬಗ್ಗೆ ಏನು ಮಾಡೋದು ಅಂತ ಇವ್ರ ಹತ್ರ ಗೈಡೆನ್ಸ್ ತೊಗೊಂಡಿದ್ದೀವಿ. ಚೆನ್ನಾಗಿ ಗೈಡೆನ್ಸ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ. ಅದೇ ಥರ ಮಾಡಿ ಅದನ್ನು ನಾವು ಸ್ವಲ್ಪ ಇಂಪ್ರೂವ್ ಮಾಡೋದಕ್ಕೆ ನೋಡ್ತೀವಿ. ಒಂದು ನೈಂಟಿ ಫೈವ್ ಪರ್ಸೆಂಟ್ ಗಿಡಗಳು ಎಲ್ಲ ತುಂಬ ಚೆನ್ನಾಗಿ ಈ ಥರ ಡೆವಲಪ್ ಆಗಿದೆ. ಇದನ್ನೆಲ್ಲ ಇವ್ರ ಗೈಡೆನ್ಸಿಂದನೇ ಸಮಯ ಸಮಯಕ್ಕೆ ಏನೇನು ಮಾಡಬೇಕು, ಏನೇನು ಫರ್ಟಿಲೈಸರ್ ಮಾಡಬೇಕು, ಏನೇನು ಔಷಧಿ ಹೊಡಿಬೇಕು ಅನ್ನೋ ಗೈಡೆನ್ಸನ್ನು ನಾವು ತಗೊಂಡು ಇದನ್ನು ಮಾಡಿದ್ದೀವಿ. ಇದು ಈ ಲೆವೆಲ್ಗೆ ಈ ಥರ ಬಂದಿದೆ. ನಮಗೆ ತುಂಬ ಸಂತೋಷ ಆಗ್ತಾಯಿದೆ.
ಓಕೆ ಓಕೆ ಅಂದರೆ ಇವಾಗ ninety percent ninety five percent ಗಿಡಗಳು ನಿಮ್ಗೆ ಈ ರೀತಿ ಗ್ರೋತ್ ಬಂದಿದೆ.
ಸೊ
ಕೆಲವೊಂದು ಗಿಡಗಳು ಏನಪ್ಪ ಅಂದ್ರೆ ಸ್ವಲ್ಪ ನೆರಳು ಬಿದ್ದು, ಕೆಲವೊಂದು ಡೊಣ್ಣೆ ಹುಳ ಹೊಡೆದು ನಿಮಗೆ ಒಂದು ಒಂದು ಐವತ್ತು ಗಿಡ ಅನ್ನೋದನ್ನ ನಿಮಗೆ ಡ್ಯಾಮೇಜ್ ಆಗಿದೆ. ಅಂದ್ರೆ ಡ್ಯಾಮೇಜ್ ಅಂತಂದ್ರೆ ಅದು ಗಿಡನ ಡ್ಯಾಮೇಜ್ ಆಗಿಲ್ಲ, ಗಿಡ ಗ್ರೋತ್ ಅನ್ನೋದು ಕಡಿಮೆ ಇದೆ.
ಹೌದು, ಸುಮಾರು ಸಾವ್ ಸುಮಾರು ಸಾವಿರದ ಐನೂರು ಗಿಡಗಳಲ್ಲಿ ಒಂದು ಐವತ್ತರಿಂದ ಅರವತ್ತು ಗಿಡಗಳು ಡೆವಲಪ್ ಆಗಿಲ್ಲ.
ಸೊ ಅದು ಎಲ್ಲಿ ಡೆವಲಪ್ ಆಗಿಲ್ಲ ಅಂತಂದರೆ ನೆರಳು ಬೀಳುವಂಥ ಜಾಗದಲ್ಲಿ ಡೆವಲಪ್ ಆಗಿಲ್ಲ.
ಹೌದು ಹೌದು
ಇನ್ನೊಂದು ಅಲ್ಲಲ್ಲಲ್ಲಿ ದೊಣ್ಣೆ ಹುಳ ಬಂದಿರೋ ಜಾಗದಲ್ಲಿ ಡೆವಲಪ್ ಆಗಿಲ್ಲ. ಸೊ ಅದನ್ನು ನಾವು ಗೈಡೆನ್ಸ್ ತಗೊಳ್ಳೋದಕ್ಕೆ ಇವತ್ತು ಚಕ್ರಪಾಣಿ ಅವ್ರನ್ನ ಕರೆದಿದ್ದೀವಿ. ಅವರು ಇವತ್ತು ಬಂದು ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ. ಈಗ ಅದ್ರ ಮನ್ನ ಮೇಲೆ ನಾವು ವರ್ಕ್ ಮಾಡಿ ಇನ್ನು ಮುಂದೆ ಅದನ್ನು ಆ ಗಿಡಗಳನ್ನು ಸ್ವಲ್ಪ ಡೆವಲಪ್ ಮಾಡೋದಕ್ಕೆ ನೋಡ್ತೀವಿ.
ಓಕೆ
ಓವರಾಲ್ ತುಂಬ ಚೆನ್ನಾಗಿದೆ. ನಮಗೆ ಇದುವರೆಗೂ ತುಂಬ ಖುಷಿ ಕೊಟ್ಟಿದೆ. ಬೈಲಿ ಬಂದು ತೋಟ ನೋಡಿದ್ರೇ ನಮಗೆ ಖುಷಿಯಾಗಿದೆ. ನಾವು ಇರೋದು ಬೆಂಗಳೂರಲ್ಲಿ, ಹದಿನೈದು ದಿವಸಕ್ಕೊಮ್ಮೆ ಬರ್ತೀವಿ, ಇಲ್ಲಿ ಬಂದು ನೋಡ್ತಾ ಇರ್ತೀವಿ.
ಓಕೆ
ನಮ್ಮ ತಮ್ಮ ಇದ್ದಾರೆ, ಅವರು ಈ ತೋಟನ ಕಂಪ್ಲೀಟ್ ನೋಡ್ಕೋತಾರೆ. ಸೊ ಯಾವುದೇ ಸಮಸ್ಯೆ ಬಂದರೂ ಕೂಡ ನಾವು ತಕ್ಷಣ ಚಕ್ರಪಾಣಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತೀವಿ. ಅವ್ರ ಹತ್ರ ಗೈಡೆನ್ಸ್ ತೊಗೊಂಡು ಅವ್ರ ಅದ್ರ ಪ್ರಕಾರನೇ ನಾವು ಇಲ್ಲಿ ಈ ಗಿಡಗಳನ್ನ ಬೆಳೆಸ್ತಾ ಇದ್ದೀವಿ. ಈಗ ಇನ್ಮೇಲೆ ಇದನ್ನು ನಾವು ಫ್ರೂಟಿಂಗ್ ಬಿಡಬೇಕು ಅಂತ ಈಗ ಪ್ಲ್ಯಾನ್ ಮಾಡಿ ಇದನ್ನು ಕರೆದಿದ್ದೀವಿ ಗೈಡೆನ್ಸ್ ತಗೊಳ್ಳೋದಕ್ಕೆ. ಸೊ ಇನ್ನು ನೆಕ್ಸ್ಟ್ ಇದನ್ನು ಫ್ರೂಟಿಂಗ್ ಬಿಟ್ಟು ಮುಂದೆ ಏನಾಗುತ್ತೆ ಅಂತ ನೋಡಬೇಕಾಗುತ್ತೆ.
ಓಕೆ, ಇನ್ನೊಂದು ನೀವು ಕೇಳಿದ್ರ ಇದು ಇಡೀ ವರ್ಷನ ಯಾವ ರೀತಿ ಬಿಡಬೇಕು ಅಂದರೆ, ಈಗ ನೀವು ವರ್ಷಕ್ಕೆ ಎರಡು ಎರಡು ಬೆಳೆ ಯಾವ ರೀತಿ ತಗೋಬೇಕು ಅನ್ನೋದನ್ನು ನೀವು ಒಂದು ಮಾಹಿತಿ ಕೇಳಿದ್ರ. ಇದು ಅದರ ಬಗ್ಗೆ ನಾನು ಇವಾಗ ಒಂದು ಮಾಹಿತಿ ಕೊಡ್ತೀನಿ ನಿಮಗೆ. ಈಗ ಫಾರ್ ಎಕ್ಸಾಂಪಲು ಈ ಒಂದೇ ಗಿಡಕ್ಕೆ ನಾವು ಇಡೀ ವರ್ಷನ ತಗೋಬೋದು ನಾವು. ಈಗ ಫಾರ್ ಎಕ್ಸಾಂಪಲ್ ಈಗ ನೋಡ್ಬೋದು ನೀವು, ಇಲ್ಲೆಲ್ಲ ಹೂವು ಹಿಂದೆ ಬಂದಿದೆ. ಈಗ ಕಟಿಂಗ್ ಮಾಡಿದ್ದೀರಾ, ಕಟಿಂಗ್ ಮಾಡಿದ ತಕ್ಷಣ ಒಂದೊಂದು ರೆಂಬೆಗೆ ಎರಡು ಮೂರು ಕಾಯೆಲ್ಲ ಬಂದಿದ್ದಾವೆ. ಓಕೆ, ಇದು ಈಗ ಈ ರೆಂಬೆಗಳು ನೋಡ್ಬೋದು, ಇದು ಒಂದು ಎರಡೆರಡು ಅಡಿ ರೆಂಬೆಗಳು ಬಂದಿದ್ದಾವೆ.
ಹೌದು,
ಓಕೆ, ಇವಾಗ ಇದನ್ನ ಕಟಿಂಗ್ ಮಾಡಿದ ತಕ್ಷಣ ಇದು ಕಟಿಂಗ್ ಆಗಿ ಚಿಗುರು ಬಂದು ಹೂವು ಪಿಂದೆ ಬರೋಷ್ಟಿಗೆ ಇದು ಕಾಯಿ ಅನ್ನೋದನ್ನ ಮೀಡಿಯಂ ಸೈಜ್ ಬರುತ್ತೆ, ನಿಂಬೆಕಾಯಿ ಸೈಜ್ ಬರುತ್ತೆ. ಆವಾಗ ಅದು ಹೂವು ಪಿಂದೆ ಇರುತ್ತೆ ಅದನ್ನ.
ಗೊತ್ತಾಯಿತು.
ಓಕೆ, ಆ ಸ್ಟೇಜ್ ಇರುತ್ತೆ. ಇದನ್ನ ಕಾಯಿ ಕಟಿಂಗ್ ಆಗೋಷ್ಟಿಗೆ ಈ ರೆಂಬೆಗಳು ಅನ್ನೋದು ಅಗಲವಾಗಿ ಬರುತ್ತೆ. ಅದನ್ನ ಕಟಿಂಗ್ ಮಾಡೋಷ್ಟಿಗೆ ನೀವು ಈ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಅನ್ನೋದನ್ನ ಕಾಯಿ ಅನ್ನೋದನ್ನ ಇಡೀ ವರ್ಷನ ಬಿಡ್ಬೋದು ನಾವು.
ಸೊ ಅಂದರೆ ಈಗ ಇಲ್ಲಿ ಹೂವು ಬರ್ತಾ ಇದೆ, ಇದರಲ್ಲಿ ನಾವು ಹಣ್ಣು ತಗೊಂಡು ಇಲ್ಲಿ ನಾವು ಇದನ್ನು ಕಟ್ ಮಾಡಿದರೆ ಆವಾಗ ಇಲ್ಲಿ ಮತ್ತೆ ಚಿಗುರು ಬಂದು ಮತ್ತೆ ಇದು ಹಣ್ಣು ಬರುತ್ತೆ.
ಹೌದು, ಹ್ಞೂ, ಆ ಹಣ್ಣು ಬರ್ತಾ ಇರ್ತದೆ ಅದನ್ನು.
ಸೊ ಇಲ್ಲಿಂದ ಒಂದು ತಗೋತೀವಿ, ಮತ್ತೆ ಇಲ್ಲಿ ಕಟ್ ಮಾಡಿ ಇಲ್ಲಿ ಚಿಗುರು ಬಂದ ಮೇಲೆ ಇದರಲ್ಲಿ ಮತ್ತೆ ಇನ್ನೊಂದು ತಗೋತೀವಿ.
ಹ್ಞೂ,
ಅದೇ ಥರ ಬ್ರಾಂಚ್ ವೈಸ್ ಹೋಗ್ತಾ ಇರುತ್ತೆ.
ಹಾಂ, ಬ್ರಾಂಚ್ ವೈಸ್ ಹೋಗ್ತಾ ಇರ್ತದೆ. ಇದೇ ಒಂದು ಗಿಡದಿಂದ ಇಡೀ ವರ್ಷನ ತಗೋಬೋದು.
ಹ್ಞೂ
ಇಲ್ಲ ಅಂತಂದ್ರೆ ನಾವು ಇಡೀ ವರ್ಷಕ್ಕೆ ಎರಡು ಸಲ ತಗೊಂತೀವಿ ಅಂತಂದ್ರೆ ನೀವು ವರ್ಷಕ್ಕೆ ಎರಡು ಎರಡು ಸಲ ಆದರೂ ನೀವು ಹಣ್ಣಿಗೆ ಬಿಡ್ಬೋದು ನೀವು. ಅದನ್ನು ಯಾವ ಟೈಮಲ್ಲಿ ಬಿಡಬೇಕಂತಂದ್ರೆ, ಈಗ ಮೊದಲನೇದಾಗಿ ನಾವು ಈಗ ಆಗಸ್ಟಲ್ಲಿ ಕಟಿಂಗ್ ಮಾಡಿದ್ರೆ ನಮಗೆ ಡಿಸೆಂಬರ್ ಜನವರಿಲಿ ಸಿಗತ್ತೆ ನಮಗೆ.
ಹ್ಞೂ
ಆಗಸ್ಟಲ್ಲಿ ಕಟಿಂಗ್ ಮಾಡಿದ್ರೆ August, September, October, November, December, ಐದು ತಿಂಗಳ ಡಿಸೆಂಬರಲ್ಲಿ ನಮಗೆ ಒಂದು ಬೆಲೆ ಸಿಗತ್ತೆ. ತಿರ್ಗಾ ನೀವು ಡಿಸ್ ಡಿಸೆಂಬರ್ ಜನವರಿ ಕಳೆದ ಮೇಲೆ ಫೆಬ್ರವರಿಲಿ ಫೆಬ್ರವರಿ ಮಾರ್ಚಲ್ಲಿ ಒಂದು ಸಲ ಕಟಿಂಗ್ ಮಾಡಿದೆ, March, April, May, June, July ಈ ಟೈಮಲ್ಲಿ ಸಿಗುತ್ತೆ ನಿಮ್ಗೆ. ಜೂನ್ ಜುಲೈ ಟೈಮಲ್ಲಿ, ಜೂನ್ ಜುಲೈ ಆಗಸ್ಟಲ್ಲಿ ಒಳ್ಳೆ ಬೇಡಿಕೆ ಇರುತ್ತೆ ಸೀಬೆ ಗಿಡಕ್ಕೆ.
ಹ್ಞೂ
ಓಕೆ, ನವಂಬರ್ ಡಿಸೆಂಬರ್ ಜನವರಿ ಟೈಮಲ್ಲಿನೂ ಆವಾಗ ಒಳ್ಳೆ ಬೇಡಿಕೆ ಇರುತ್ತೆ. ವರ್ಷಕ್ಕೆ ಎರಡು ಬೆಲೆ ಈ ರೀತಿ ಮಾಡ್ಕೋಬೋದು ನೀವು. ಇಲ್ಲ ಅಂತಂದರೆ ಇದು ಈಗ ನೀವು ಎಷ್ಟು ಲೈನ್ ಇದೆ ಇವಾಗ ಆಲ್ಮೋಸ್ಟ್ ಅಂತ ಒಂದು ಹನ್ನೊಂದರಿಂದ ಹನ್ನೆರಡು ಲೈನ್ ಇದೆ, ಇಲ್ಲ ಒಂದು ಇಪ್ಪತ್ತು ಲೈನ್ ಇದೆ ಆಲ್ಮೋಸ್ಟ್.
ಹ್ಞೂ
ಇದನ್ನ ಈ ಇಪ್ಪತ್ತು ಲೈನ್ನ ನೀವು ಯಾವ ಯಾವ ರೀತಿ ಬಿಡಬೇಕಂದ್ರೆ, ಒಂದೊಂದು ತಿಂಗಳಲ್ಲಿ ಜನವರಿಯಲ್ಲಿ ಒಂದು ಎರಡು ಲೈನ್ ಕಟಿಂಗ್ ಮಾಡ್ಕೊಳ್ಳಿ, ಫೆಬ್ರವರಿಲಿ ಎರಡು ಲೈನ್ ಕಟಿಂಗ್ ಮಾಡ್ಕೊಳ್ಳಿ, ಮಾರ್ಚಲ್ಲಿ ಎರಡು ಲೈನ್ ಕಟಿಂಗ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಲೈನ್ ಕಟಿಂಗ್ ಮಾಡೋದ್ರಿಂದ ನಿಮಗೆ ಇಡೀ ವರ್ಷ ಕಾಯಿ ಬರ್ತಾ ಇರ್ತದೆ ನಿಮಗೆ. ಓಕೆ, ಈ ರೀತಿ ಯಾರು ಮಾಡ್ತಾರೆ ಅಂತಂದರೆ ಶಾಪಿಂಗ್ ಮಾಲ್ ಅವರು ಇರ್ತಾರಲ್ಲ, ಮೋರು, ಬಿಗ್ ಬಾಸ್ಕೆಟ್ ಇಂಥವ್ರು ಕೊಡ್ತಾರಲ್ಲ, ಅವ್ರಿಗೆ ವಾರಕ್ಕೊಂದ್ಸಲ ಬೇಕಾಗತ್ತೆ. ಅಂಥ ಸಂದರ್ಭದಲ್ಲಿ ಅವ್ರೇನು ಮಾಡ್ತಾರೆ ಅಂತಂದರೆ, ಈಗ ಒಂದೇ ಎಕರೆದಲ್ಲಿ ಈ ರೀತಿ ಮಂತ್ಲಿ ಮಂತ್ಲಿ ಕಟಿಂಗ್ ಮಾಡಿಕೊಂಡು ಹಣ್ಣುಗಳು ಬಿಟ್ಕೊಂಡು ಅದನ್ನು ಸಪ್ಲೈ ಮಾಡ್ತಾರೆ. ಅದನ್ನು ನೀವು ಇಡೀ ವರ್ಷನೇ ಇಟ್ಕೋಬೋದು. ಒಂದೇ ಗಿಡಕ್ಕನ ಇಡೀ ವರ್ಷನ ಕಾಯಿ ತಗೋತಾ ಇರ್ಬೋದು. ಅಂದರೆ ಫರ್ಟಿಲೈಸರ್ ತುಂಬ ಕೊಡಬೇಕಾಗತ್ತೆ. ಅವಾಗ ವಾರಕ್ಕೊಂದ್ಸಲ ಫರ್ಟಿಲೈಸರ್ ಕೊಡ್ತಾ ಇದ್ರೆ ನಿಮಗೆ ಈ ಇಡೀ ವರ್ಷನ ಕಾಯಿನ ಹಂಡ್ರೆಡ್ ಪರ್ಸೆಂಟ್ ತಗೋಬೋದು. ಈ ಗಿಡಕ್ಕೂ ನೆಡೋದಕ್ಕೂ ಸೀಸನ್ ಇಲ್ಲ, ಕಾಯಿ ತಗೊಳೋದಕ್ಕೂ ಸೀಸನ್ ಇಲ್ಲ. ಇನ್ನೂ ಏನಾದರೂ ಮಾಹಿತಿ ಬೇಕಾಗಿದೆ ನಿಮಗೆ?
ಸರಿ, ಈ ಮಾಹಿತಿ ನಮಗೆ ತುಂಬ ಉಪಯುಕ್ತ ಆಗಿದೆ.
ಓಕೆ
ಸೊ ಇದ್ರ ಪ್ರಕಾರ ನಾವು ಇನ್ಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸು ನೀವು ಹೇಳ್ದಂಗೆ ಪ್ರತಿ ವಾರನೂ ಪ್ರತಿ ಕಂಟಿನ್ಯೂಯಸ್ ಆಗಿ ಬಿಟ್ಟು ಇನ್ಮೇಲೆ ಫ್ರೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ ಈಗ ನಾನು ಸೋಲಾರ್ ಟ್ಯಾಪ್ ಕೊಟ್ಟಿದ್ದೆ ನಿಮಗೆ, ಇದ್ರ ತುಂಬ ಅದ್ಭುತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಯಾಕಂದರೆ ಯಾವುದೇ ರೀತಿ ಹುಳಗಳಿದ್ರು ಅದರಲ್ಲಿ ಸಾಯಂಕಾಲ ಬಂದು ಆರು ಗಂಟೆ ಬಂದು ರಾತ್ರಿ ಒಂಬತ್ತು ಗಂಟೆವರೆಗೂ ಎಲ್ಲ ಅದರಲ್ಲಿ ಬಿದ್ದು ಸಾಯ್ತವೆಲ್ಲ ಅದನ್ನು.
ಸೋಲಾರ್ ಟ್ಯಾಪ್ ಈಗ ಎರಡು ಕೊಟ್ಟಿರೋದನ್ನು ನಾವು ಇನ್ಸ್ಟಾಲ್ ಮಾಡಿದ್ದೀವಿ.
ಓಕೆ
ಸೊ ಇನ್ಮೇಲೆ ಅದ್ರ ಮೇಲೆ ಕಂಟಿನ್ಯೂಯಸ್ ಆಗಿ ಮೇಂಟೈನ್ ಮಾಡಿ ಅದರ ಫಲಿತಾಂಶನ ತಗೋತೀವಿ.
ಓಕೆ
ಸೊ ಅದೇ ಥರ ನಾವೀಗ ಹೂಜಿ ಬುಟ್ಟಿನ ಹಾಕಿದ್ದೀವಿ. ಸೊ ಅದು ಕೂಡ ನಾವು ಇನ್ನೂ ಈಗ ಈಗ ಸ್ಯಾಂಪಲ್ ಹಾಕಿದ್ದೀವಿ, ಆದರೆ ಇನ್ನೂ ಬೇರೆ ತಗೊಂಡು ಈಗ ಕಂಪ್ಲೀಟು ಇದ್ರ ಕಡೆ ಎಲ್ಲ ಫುಲ್ ಹಾಕ್ತೀವಿ.
ಹೌದು ಹೌದು, ನೋಡಿದ್ರೆ ಲೈವಲ್ಲೇ ನೋಡಿದ್ರೆ ನೀವು. ಓಕೆ,
ಸೊ ಅದು ಹಾಕಿದ ತಕ್ಷಣವೇ ಐದೇ ನಿಮಿಷದಲ್ಲಿ ಬಂದು ಹುಳುಗಳು ಬೀಳ್ತಾ ಇದೆ ಅದರಲ್ಲಿ. ಅದು ತುಂಬ ಎಫೆಕ್ಟಿವ್ ಅನಿಸುತ್ತೆ ನನಗೆ.
ಹೌದು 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 ಹೌದು. ಓಕೆ ಸರ್, ನಮಸ್ಕಾರ.
Thank you, ನಮಸ್ಕಾರ, thank you. ಇವರು ನನ್ನ ತಮ್ಮ ವೆಂಕಟರಾಮ್ ರೆಡ್ಡಿ ಅಂತ, ಇವರ ತೋಟನ ಎಲ್ಲ ನೋಡ್ಕೊಳ್ಳೋದು.
ಓಕೆ, ಇಲ್ಲ ಇವರೇ ಬಿಡಿ, ಯಾಕಂದರೆ ನನಗೀಗ ಕಳೆದ ಎಂಟು ತಿಂಗಳಿಂದ ಇವರೇ ನನಗೆ ಫೋಟೋ ಕಳಿಸ್ತಾ ಇರ್ತಾರೆ ಅವಾಗ ಅವಾಗ ಏನೇನು ಸ್ಪ್ರೇ ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ತಗೊತಾ ಇದ್ದಾರೆ. ಅದೇ ಆಲ್ರೆಡಿ ಈಗ ನೀವು ಮೂರನೇ ವಿಸಿಟಿಂಗ್ ನಾ ಮಾಡ್ತಾ ಇರೋದು, ನೀವು ನಾಟಿ ಮಾಡ್ತಕ್ಕಂಥ ಎರಡನೇ ಮೂರನೇ ವಿಸಿಟಿಂಗ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಇವರು ಪ್ರತಿ ಹಂತದಲ್ಲೂ ಅಂದರೆ ಇವರು ಸಾಯಂಕಾಲ ಮಾಡ್ತಾರೆ ಫೋನ್ ನನಗೆ ಏಳು ಗಂಟೆ ಮೇಲೆ ಮಾಡ್ತಾರೆ.
ಹ್ಞೂ
ಮಾಡಿ ಆ ಟೈಮಲ್ಲಿ ಫ್ರೀ ಇರ್ತೀನಲ್ಲ, ಅವಾಗ ನನಗೆ ಬೇಕಾ ಅವ್ರಿಗೆ ಬೇಕಾಗಿರುವಂಥ ಮಾಹಿತಿಯನ್ನು ತಗೊತಾರೆ. ಆಮೇಲೆ ಏನೇ ಫೋಟೋಗಳಿದ್ದು ನನಗೆ ಫೋಟೋ ಕಳಿಸಿ, ಸರ್ ಇದಕ್ಕೆ ಏನು ಮಾಡಬೇಕು ಇದಕ್ಕೆ ಏನು ಮಾಡಬೇಕು ಅಂತ. ಆಮೇಲೆ ನಾನು ಇವ್ರಿಗೆ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ, ಅದಕ್ಕೋಸ್ಕರ ಏನು ಮಾಡ್ತೀನಿ, ಆ ಚಿತ್ರಗಳನ್ನ ಇವ್ರಿಗೆ ವಾಟ್ಸಪ್ ಮುಖಾಂತರ ಕಳಿಸಿ ವಾಯ್ಸ್ ಮೆಸೇಜ್ನ ಕಳಿಸ್ಕೊಡ್ತೀನಿ.
ಹಾಂ,
ಅವಾಗ ಇವಾಗ ನಾನು ಹೇಳ್ತೀನಿ ಇಷ್ಟು ಎಮ್ ಎಲ್ ಇಷ್ಟು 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 ಮಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅವಾಗ ಅವ್ರಿಗೆ ಅಷ್ಟೊಂದು ನೆನಪು ಆಗಲ್ಲ ಅದನ್ನು. ಅದರಿಂದ ನಾನು ವಾಯ್ಸ್ ಮೆಸೇಜ್ ಕಳಿಸಿರೋದ್ರಿಂದ ಅವ್ರು ಆ ವಾಯ್ಸ್ ಮೆಸೇಜನ್ನ ಪದೇ ಪದೇ ನೋಡಿಕೊಂಡು ಅದನ್ನು ಈ ಗಿಡಗಳಿಗೆ ಸಿಂಪರಣೆ ಮಾಡ್ತಾರೆ ಅದನ್ನು. ಅದರಿಂದ ಈ ತೋಟ ಅನ್ನೋದನ್ನು ಇಷ್ಟೊಂದು ಅದ್ಭುತವಾಗಿ ಬೆಳೆದಿದೆ ಅದನ್ನು.
ಅಲ್ಲ, ನೀವು ಕೊಡ್ತಾ ಇರೋ ಗೈಡೆನ್ಸು ತುಂಬ ವ್ಯಾಲ್ಯೂಬಲ್ ಆಗಿದೆ. ಸೊ ಬೇರೆ ರೈತರು ಯಾವ ಥರ ಪ್ಲ್ಯಾನ್ ಮಾಡುವಂಥವ್ರಿದ್ದರೆ, ಸೊ ನಮ್ಮ ಒಂದು ಸಣ್ಣ ಸಜೆಷನ್ ಏನಪ್ಪ ಅಂತಂದರೆ, ಈ ಥರ ಕ್ರಾಪನ್ನು ಬೆಳೆಯುವಾಗ ನೀವು ಈ ಥರ ಎಕ್ಸ್ಪರ್ಟ್ ಹತ್ರ ಗೈಡೆನ್ಸ್ ತೊಗೊಳ್ಳೋದು ತುಂಬ ಒಳ್ಳೆಯದು.
ಹ್ಞೂ
ಚಕ್ರಪಾಣಿ ಅದು ಅಂಥವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ಪು ನೀವು ಎಕ್ಸ್ಪ ಗೈಡೆನ್ಸ್ ತೊಗೊಂಡು ಮಾಡಿದ್ರೆ ತುಂಬಾ ತೋಟನ ಅದ್ಭುತ ಅದ್ಭುತವಾಗಿ ಮಾಡ್ಬೋದು. ಯಾಕಂತಂದರೆ ಇದರಲ್ಲಿ ಕೆಲವು ಬರುವಂಥ ಇಶ್ ಪ್ರಾಬ್ಲಮ್ಸ್ ಆಗಲಿ, ಕೆಲವು ಬರುವಂಥ ಒಂದು ಇಶ್ಯೂಸ್ ಆಗಲಿ, ಅದು ನಾವು ನಾರ್ಮಲ್ ಲೈಫಲ್ಲಿ ನೋಡಿರೋದಿಲ್ಲ. ಸೊ ಇವ್ರು ಎಕ್ಸ್ಪರ್ಟ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ನೋಡಿರ್ತಾರೆ. ಅದರಿಂದ ನಮಗೆ ಗೈಡೆನ್ಸ್ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಈಗ ಇವತ್ತು ದೊಣ್ಣೆ ಹುಳದ ಬಗ್ಗೆ ನೋಡಿದ್ವಿ, ಅದಾದಮೇಲೆ ಈ ಪೊಟ್ಯಾಷಿಯಮ್ ಡಿಫಿಷಿಯನ್ಸಿ ಬಗ್ಗೆ ನೋಡಿದ್ವಿ, ಅದಾದಮೇಲೆ ಬೇರೆ ಮಿಲಿಬಗ್ ಬಗ್ಗೆ ನೋಡಿದ್ವಿ. ಸೊ ಇಂಥದನ್ನೆಲ್ಲ ನಾವು ಗೈಡೆನ್ಸ್ ತೊಗೊಂಡು ಮಾಡಿದ್ರೆ ಈ ಪ್ರಾಬ್ಲಮನ್ನು ಈಸಿಯಾಗಿ ಸಾಲ್ವ್ ಮಾಡ್ಕೋಬೋದು. ಸೊ ರೈತರಿಗೆ ಒಂದು ಮನವಿ ಏನಂತಂದರೆ, ಸೊ ಇಂಥವ್ರ ಹತ್ರ ಗೈಡೆನ್ಸ್ ತೊಗೊಂಡು ನೀವು ತೋಟ ಸ್ಟಾರ್ಟ್ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಕಂಪೋಸರ್ ಒಳ್ಳೇದಾ ಅಥವಾ ಈ ಜೀವಾಮೃತ ಒಳ್ಳೇದಾ?
ಇಲ್ಲ, ವೇಸ್ಟ್ ಡಿಕಂಪೋಸರ್ ಅನ್ನೋದನ್ನ ನೀವು ತಿಂಗಳಿಗೊಂದ್ಸಲ ಬಿಡ್ತಾ ಇರ್ರಿ.
ಹಾಂ,
ಜೀವಾಮೃತನ ತಿಂಗಳಿಗೆ ಅದೊಂದು ತಿಂಗಳಿಗೊಂದ್ಸಲ, ಇದೊಂದು ತಿಂಗಳು, ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ಈಗ ಆಲ್ಟರ್ನೇಟ್ ಆಗಿ ನೀವು ಮಾಡ್ಕೋಬೇಕು.
ಓಕೆ, ಆಲ್ಟರ್ನೇಟ್ ಆಗಿ. ಹ್ಞೂ
ಮಾರ್ಚ್ ತಿಂಗಳಲ್ಲಿ ಈಗ ವೇಸ್ಟ್ ಡಿಕಂಪೋಸರ್ ಬಿಟ್ಟಿದ್ದೀರಾ, ಈಗ ಒಂದು ಅದು ಮಾರ್ಚಲ್ಲಿ ವೇಸ್ಟ್ ಡಿಕಂಪೋಸರ್ ಬಿಟ್ಟಿದ್ದೀರಾ, ಏಪ್ರಿಲ್ ತಿಂಗಳಲ್ಲಿ ಜೀವಾಮೃತ ಬಿಟ್ಟು ತಿಂಗಳಿಗೆ ಒಂದ್ಸಲ ಬಿಟ್ಟರೆ ಸಾಕು ಅದನ್ನು.
ಹ್ಞೂ
ಅದೇ ಜೀವಾಮೃತನ ಬಿಡುವಾಗ ವೇಸ್ಟ್ ಡಿಕಂಪೋಸರ್ ಬಿಟ್ಟಾಗ ಅದನ್ನೇ ಹೇಳ್ತಾ ಇದ್ನಲ್ಲ, ಗಿಡದ ಬಡ್ಡಿ ಹತ್ರ ನೀರು ಬೀಳ್ತಾ ಇದೆಯಲ್ಲ, ಅಲ್ಲಿ ಒಂಚೂರು ಆರೆ ಹಾಕಿ ಅಲ್ಲಾಡ್ಸಿ ಅದ್ರ ಮೇಲೆ ಡಿಪ್ಪರ್ ಇಟ್ಟು ಅದ್ರ ಮೇಲೆ ಇಟ್ಟರೆ ಸೀದಾ ಬೇರ್ಗೆ ಹೋಗುತ್ತೆ. ಅದನ್ನ ಮೇಲೆ ಇಟ್ಟರೆ ಏನಾಗುತ್ತೆ ಅಂದರೆ ಕಸ ಹುಲ್ಲೆಲ್ಲ ಜಾಸ್ತಿ ಬೆಳ್ಕೊಂತದ ಅದನ್ನು.
ಬೇರೆ ಹೋಗುತ್ತೆ. ಹ್ಞೂ
ಓಕೆ, ಈಗ ನೋಡಿ ಈ ರೀತಿ ಅದ್ಭುತವಾಗಿ ಗಿಡಗಳು ಬರ್ಬ ಬರ್ಬೇಕಂತಂದ್ರೆ ನೀಟಾಗಿ ಗೊಬ್ಬರಗಳು ಹಾಕ್ಕೊಂಡ್ರೆ ಸಾಕು ನೀವು. ಈಗ ಹಣ್ಣುಗಳು ಬಿಟ್ಟಾಗ ನೀವು ಈ triple nineteen, thirteen zero forty five, micro nutrients, okay, magnesium sulphate ವಾರಕ್ಕೊಂದ್ಸಲ continue ಬಿಡ್ತಾ ಇರ್ಬೇಕು ಇದನ್ನು.
ಹ್ಞೂ
ಇಪ್ಪತ್ತೈದು ಇಪ್ಪತ್ತೈದು ಕೆ ಜಿ ಚೀಲ ತಂದು ಇಟ್ಕೊಂಡ್ರೆ ನಿಮಗೆ ವಾರಕ್ಕೊಂದ್ಸಲ ಬಿಡ್ತಾ ಇದ್ರೆ ಗಿಡ ಅನ್ನೋದನ್ನು ನಿಮಗೆ ಡೆವಲಪ್ಮೆಂಟ್ ಚೆನ್ನಾಗಿರುತ್ತೆ, ಕಾಯಿ ಅನ್ನೋದು ದಪ್ಪನೂ ಊದ್ಕೊಂತದೆ, ಕಾಯಿ ಮೆಚುರಿಟಿ ಬೇ ಬೇಗ ಆಗತ್ತೆ, ಕಾಯಿ ಶೈನಿಂಗು ಚೆನ್ನಾಗಿ ಬರುತ್ತೆ.
ಹ್ಞೂ
ನಿಮಗೆ ಗಿಡ ತಾಕತ್ ಅನ್ನೋದು ಕಳ್ಕೊಳೋದಿಲ್ಲ. ತುಂಬ ಜನ ಏನು ಮಾಡ್ತಾರೆ, ತಿಪ್ಪೆ ಗೊಬ್ಬರ ಹಾಕಿ ಸುಮ್ಮನೆ ಕಾಯಿಗಳು ಬಿಡ್ತಾರೆ. ಅದು ಕಾಯಿಗಳು ಬಿಟ್ಟಾಗ ಏನಾಗುತ್ತೆ, ಅದಕ್ಕೂ ತುಂಬ ಹಸು ಆಗತ್ತೆ ಹೊಟ್ಟೆ.
ಹ್ಞೂ
ಆವಾಗ ಏನಾಗಂದ್ರೆ ವಾರಕ್ಕೊಂದ್ಸಲ ಈ ಥರ ಔಷಧಿಗಳು ಕೊಡ್ತಾ ಇದ್ರೆ ಗಿಡ ತಾಕತ್ತು ಕಳ್ಕೊಳಲ್ಲ, ಬೇರೆ ಯಾವುದೇ ರೀತಿ ರೋಗ ಬರಲ್ಲ. ಈಗ ತುಂಬ ಜನ ಹಣ್ಣುಗಳು ಬಿಟ್ಟಾಗ ಏನಾಗತ್ತೆ ಅಂತಂದ್ರೆ ಔಷಧಿಗಳು ಯಾವುದು ಸರಿಯಾಗಿ ಬಿಡಲ್ಲ ಅದನ್ನ. ಅವಾಗ ಏನಾಗತ್ತೆ ಅಂತಂದ್ರೆ ಆ ಬೇರೆ ಒಳಗಡೆ ನೆಮಟೋಡ್ಗಳು ಸೇರಿಕೊಂಡು ಆ ಬೇರೆಯಲ್ಲಿರತಕ್ಕಂಥ ರಸವನ್ನು ಕುಡಿದು ಬೇರನ್ನ ಹಾಳು ಮಾಡ್ತದೆ. ಆವಾಗ ಈ ಕಾಯಿ ಅನ್ನೋದನ್ನು ಇಷ್ಟಿಷ್ಟು ಬರೋದು, ಹಣ್ಣಾಗೋದು, ಕೆಳಗಡೆ ಬೀಳೋದು, ಕಾಯಿ ಕ್ವಾಲಿಟಿ ಬರಲ್ಲ, ಸ್ವಲ್ಪ ಕಾಯಿ ಶೈನಿಂಗ್ ಬರಲ್ಲ, ಈ ಥರ ಸ ಈ ಥರ ಸಮಸ್ಯೆಗಳು ಅನ್ನೋದು ಆಗತ್ತೆ. ಅದರಿಂದ ಹಣ್ಣುಗಳು ನಾವು ಯಾವತ್ತು ಕಟಿಂಗ್ ಮಾಡಿ ಹೂವು ಪಿಂದೆ ಇರುವಾಗ ಆವಾಗಿಂದ ಸ್ಟಾರ್ಟ್ ಮಾಡ್ಬೇಕು ಅದನ್ನ. ವಾರಕ್ಕೊಂದ್ಸಲ, ಏಳು ದಿವಸಕ್ಕೊಂದ್ಸಲ. ಇವತ್ತು ನಾವು ತ್ರಿಬಲ್ ನೈಂಟಿ ಬಿಟ್ಟಿದ್ದೀವಿ, ಇನ್ನೊಂದು ವಾರ ಬಿಟ್ಟು ತರ್ಟೀನ್ ಜೀರೋ ಫಾರ್ಟಿ ಫೈವು, ಇನ್ನೊಂದು ವಾರ micro nutrients, zinc, iron, magnesium ಇರೋದನ್ನ ಅದನ್ನು ಡ್ರಿಪ್ ಮುಖಾಂತರ ಬಿಡ್ತಾ ಇದ್ರೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ ಇದನ್ನು. ಈಗ ನಾವು ಪೈಸ್ಲೋಮೆಸಸ್ನ ಯಾವ ರೀತಿ ರೆಡಿ ಮಾಡ್ಕೋಬೇಕು, ಪೈಸ್ಲೋಮೆಸಸ್ನ ಎಷ್ಟು ದಿವಸಕ್ಕೆ ಹಾಕ್ಕೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿ ಅನ್ನೋದು ಕೊಡ್ತೀನಿ. ಈಗ ನಾವು ಪೈಸ್ಲೋಮೆಸಸ್ನ ಯಾವ ರೀತಿ ರೆಡಿ ಮಾಡ್ತಾ ಇದ್ದೇವೆ ಅನ್ನೋದು ನಿಮ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈಗ ನಾವು ಮೊದಲನೇದಾಗಿ ಈಗ ನೋಡ್ಬೋದು, ಮೊದಲನೇದಾಗಿ ಚಿಕ್ಕ ಬಕೆಟ್ ತಗೋಬೇಕು, ಒಂದು ಒಂದು ಎರಡು ಲೀಟ್ರು ಮೂರು ಲೀಟರ್ ನೀರು ತಗೋಬೇಕು. ಅದ್ರ ಒಳಗಡೆ ನಾವು ಕಡಲೆ ಹಿಟ್ಟು ಹಾಕಬೇಕು. ಎರಡು ಕೆ ಜಿ ಎರಡು ಎರಡು ಕೆ ಜಿ ಕಡಲೆ ಹಿಟ್ಟು ಹಾಕೋಣ, ಎಡಿ ಇದು ಕಡಲೆ ಹಿಟ್ಟು. ಈಗ ನೋಡ್ಬೋದು ಪ್ಯಾಸ್ಲೋಮೆಸಸ್ ಅನ್ನೋದನ್ನ ಒಂದು ಲೀಟ್ರು, ಎರಡು ಕೆ ಜಿ ಕಡಲೆ ಹಿಟ್ಟು, ಎರಡೂವರೆ ಕೆ ಜಿ ಬೆಲ್ಲ. ಮೊದಲನೇದಾಗಿ ನಾವು ಕಡಲೆ ಹಿಟ್ಟು ಎರಡು ಕೆ ಜಿ ಹಾಕ್ತಾ ಇದ್ದೀವಿ, ನೋಡ್ಬೋದು. ಆಮೇಲೆ ಎರಡೂವರೆ ಕೆ ಜಿ ಬೆಲ್ಲ ಹಾಕ್ತೀವಿ, ಬೆಲ್ಲ ಹಾಕೋಣ. ಈ ಬೆಲ್ಲ ಅನ್ನೋದನ್ನ ಸ್ವಲ್ಪ ಪುಡಿ ಮಾಡ್ಕೋಬೇಕು, ಓಕೆನಾ? ನೋಡಿ, ಎರಡು ಕೆ ಎರಡೂವರೆ ಕೆ ಜಿ ಬೆಲ್ಲ ಹಾಕಿದ್ವಿ. ಆಮೇಲೆ ಪಾಯ್ಸ್ಲೋಮೆಸಸ್ನ ಒಂದು ಲೀಟ್ರು. ಫಸ್ಟ್ ಎರಡು ಮಿಕ್ಸ್ ಮಾಡ್ಕೊಳ್ಳಿ ಇದನ್ನ, ಎರಡು ಈ ಎರಡು ಮಿಕ್ಸ್ ಮಾಡ್ಕೊಳ್ಳಿ ಲಕ್ಕಡಿದ್ದು.
ನೋಡಿ, ಇದನ್ನ ನೀಟಾಗಿ ಚಿಕ್ಕ ಬಕೆಟಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಂಡು, ತುಂಬಾ ಜನ ಏನ್ ಮಾಡ್ತಾರೆ, ಒಂದೇ ಒಟ್ಟಿಗೆ ಇದನ್ನ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಹಾಕಿ ಮಿಕ್ಸ್ ಮಾಡಕ್ ಹೋಗ್ತಾರೆ, ಅದು ಬೇಗ ಕರಗಲ್ಲ ಅದನ್ನ. ಅದಕ್ಕೋಸ್ಕರ ನಾವು ಚಿಕ್ಕ ಬಕೆಟಲ್ಲಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಉಂಟೆ ಉಂಟೆಗಳಾಗತ್ತೆ ಅದೆಲ್ಲ, ಅದು ಬೇಗ ಕರಗಲ್ಲ ಅದನ್ನ. ಇದನ್ನ ಮಿಕ್ಸ್ ಮಾಡಿದ್ಮೇಲೆ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಅದನ್ನ ಹಾಕಿ ಆಮೇಲೆ ಪ್ಯಾಸ್ಲಾಮಿಸ್ ಪ್ಯಾಸ್ಲಾಮಿಸ್ ಒಂದು ಲೀಟರ್ ಇನ್ನೂರು ಲೀಟರ್ ಡ್ರಮ್ಮಲ್ಲಿ ಹಾಕ್ಬೇಕು ಅದನ್ನ. ಈಗ ನೋಡ್ಬೋದು ನೀವು, ಆ, ಎರಡೂವರೆ ಕೆಜಿ ಬೆಲ್ಲ ತಗೊಂಡಿದ್ದೀವಿ, ಎರಡು ಕೆಜಿ ಕಡಲೆ ಹಿಟ್ಟು ತಗೊಂಡಿದ್ದೀವಿ. ಓಕೆ, ಒಂದು ಲೀಟರ್ ಪಾಯ್ಸ್ಲೋಮೆಸಸ್, ಪಾಯ್ಸ್ಲೋಮೆಸ್ ಅಂದರ್ ದಾಲ್ದು ಹ್ಮ್ ನೇನು ಇಸ್ಕೆ ಅಂದರ್.
ಅಲ್ಲಲ್ಲಿ ಹಾಂ ಇಲ್ಲ.
ಹಾ ನೋಡಿ, ಪಾಯ್ಸ್ಲೋಮೆಸಸ್ನ ಒಂದು ಲೀಟರ್ನ ಇದ್ರಲ್ಲಿ ಹಾಕ್ತಾ ಇದ್ದು ನೋಡ್ಬೋದು ನೀವು. ಈಗ ಒಂದು ಲೀಟರ್ ಪಾಯ್ಸ್ಲೋಮೆಸಸ್ನ ಹಾಕಿದ್ವಿ. ಇವಾಗ ನಾವು ಕಡಲೆ ಹಿಟ್ಟು ಆಮೇಲೆ ಬೆಲ್ಲ ಕಲ್ಸ್ಕೊಂಡಿರೋದನ್ನ ಹಾಕ್ತಾ ಇದೀವಿ. ಈಗ ನೋಡ್ಬೋದು ನಾವು ಬೆಲ್ಲನ ಮತ್ತೆ ಕಡಲೆ ಹಿಟ್ಟನ್ನ ಕಲ್ಸ್ಕೊಂಡು, ಹಾ ನೋಡಿ, ಈ ಥರ ಬೆಲ್ಲ ಅನ್ನೋದು ಕರಗೋದಿಲ್ಲ, ಸ್ವಲ್ಪ ಪುಡಿ ಮಾಡಿಕೊಂಡು ಚೆನ್ನಾಗಿ ಕರಸಿ ಹಾಕೊಂಡ್ರೆ ಒಳ್ಳೇದು. ಹ್ಮ್ ಹಾ ಈ ತರ ಚೆನ್ನಾಗಿ ಕಲಿಸ್ಬೇಕು ಅದನ್ನ. ಓಕೆ
ಇದು ಕಲಸಾದ್ಮೇಲೆ ಈ ಬಟ್ಟೆ ಏನಾದರೂ ಸುತ್ತಬೇಕು ನೋಡಿ, ಇದ್ರ ಮೇಲೆ ಬಟ್ಟೆ ಏನಾದರೂ ಸುತ್ತಿ ಇದು ನೀಟಾಗಿ ಕಟ್ಟಬೇಕು ನೋಡಿ. ಎಲ್ಲ ನೀಟಾಗಿ ಸುತ್ತಲೂ ಅದು ಪ್ಯಾಕ್ ಮಾಡಿ ನೀಟಾಗಿ ಕಟ್ಟಿ ಇಡಬೇಕು ನೋಡಿ. ಆಮೇಲೆ ಮಳೆ ನೀರು ಒಳಗಡೆ ಹೋದಂಗೆ ಸ್ವಲ್ಪ ಮಳೆ ಬಂದಾಗ ಏನಾದರೂ ಪ್ಲಾಸ್ಟಿಕ್ ಶೀಟ್ ಏನಾದರೂ ಮೇಲೆ ಇಟ್ಟರೆ ಮಳೆ ನೀರು ಅಂದ್ರೆ ಒಳಗಡೆ ಹೋಗೋದಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಒಂದ್ಸಲ ಒಂದು ಐದು ದಿನ ಮಾತ್ರ ತಿರ್ಸ್ಬೇಕು ಕೋಲಲ್ಲಿ. ಬೆಳಿಗ್ಗೆ ಬೆಳಿಗ್ಗೆ ಒಂದ್ಸಲ ಕೋಲಲ್ಲಿ ನೀಟಾಗಿ ತಿರ್ಸ್ಬೇಕು. ಒಂದು ಐದಾರು ದಿನಕ್ಕೆ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಯಾವ ರೀತಿ ಹಾಕಬೇಕು ಅಂತ ತೋರಿಸ್ತೀನಿ.
ಓಕೆ, ಇದನ್ನ ರೆಡಿ ಆದ್ಮೇಲೆ ಯಾವ ರೀತಿ ಹಾಕ್ಬೇಕು ಅಂತ ನಿಮಗೆ ಇವಾಗ ತೋರಿಸ್ತೀನಿ. ಈಗ ನೋಡ್ಬೋದು, ಇದಕ್ಕೂ ಏನು ನೆಮಟೋಡ್ ಇಲ್ಲ, ಆದ್ರೂ ಸಹಿತ ನಾವು ಗಿಡಗಳು ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಇರೋದ್ರಿಂದ ನಾವು ಇದಕ್ಕೂ ಹಾಕ್ತಾ ಇದ್ದೀವಿ. ಯಾಕಂದ್ರೆ ಪೈಸ್ಲೋಮ್ಯಾಚಸ್ನ ನಾಲ್ಕು ತಿಂಗಳಿಗೆ ಒಂದ್ಸಲ ನೀವು ಪೈಸ್ಲೋಮ್ಯಾಚ್ ಈ ರೀತಿ ಕಲ್ಚರ್ ಡೆವಲಪ್ಮೆಂಟ್ ಮಾಡಿಕೊಂಡು ಡ್ರಿಪ್ ಮುಖಾಂತರ ಬಿಡ್ ಬಿಡ್ಬೋದು. ಇಲ್ಲಾಂದ್ರೆ ಈ ರೀತಿ ನೀವು ಟ್ರಿಂಚಿಂಗ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಇವಾಗ ನೋಡ್ಬೋದು ನೀವು, ನಾವು ಗಿಡದ ಬಡ್ಡೆ ಹತ್ರ ಚಿಕ್ಕದಾಗಿ ಪಾತಿ ಮಾಡ್ಕೊಂಡಿದ್ದೀವಿ ನೋಡ್ಬೋದು ನಾವು. ನೋಡಿ, ಗಿಡದಿಂದ ಒಂದು ಐದು ಇಂಚು ಅಗ್ಲ, ಆಳ ಬಂದು ಒಂದು ಐದು ಇಂಚಿನ ಸುತ್ತಲ ಚಿಕ್ಕದಾಗಿ ಗಿಡ ಗಿಡದ ಬಡ್ಡೆ ಹತ್ರ ಪಾತಿ ಮಾಡ್ಕೊಂಡಿದ್ವಿ. ಈ ಈಗ ಇಲ್ಲಿ ಹಾಕಿದ್ರೆ ಸೀದಾ ಬೇರ್ಕ್ ಹೋಗುತ್ತೆ ಇದು. ಹಾಕಿನ ಒಂಚೂರು ನೋಡಿ, ಒಂದೊಂದು ಗಿಡಕ್ಕೆ ಅರ್ಧ ಅರ್ಧ ಲೀಟ್ರು ಈ ರೀತಿ ಹಾಕೋಬೇಕು ನೋಡಿ. ಗಿಡದ ಬಡ್ಡೆ ಹತ್ರ ತೇವಾಂಶ ಇರುವಾಗ ಹಾಕ್ಬೇಕು, ಸಾಕು. ಹ್ಮ್ ನೋಡಿ, ಆಮೇಲೆ ದೊಡ್ಡ ಗಿಡಗಳಿಗೆ ಹಾಕೋಬೋದು ನೋಡ್ಬೋದು. ದೊಡ್ಡ ಗಿಡಗಳಿಗೆ ಇದೇ ರೀತಿನ ಚಿಕ್ಕದಾಗಿ ಪಾತಿ ಮಾಡ್ಕೊಂಡು ಬೇರೆಗಳು ಕಾಣಿಸ್ತಾ ಇದೆ ನೋಡ್ಬೋದು. ಯಾವುದೇ ರೀತಿ ನೆಮಟೋಡ್ ಇಲ್ಲ. ಆದ್ರೂ ಸಹಿತ ನೆಮಟೋಡ್ ಇಲ್ಲ ಅಂತ ಹಂಗೆ ಬಿಟ್ರೆ ನಿಮ್ಗೆ ನೆಮಟೋಡ್ ಬಂದ ಮೇಲೆ ಅದನ್ನ ರಿಕವರಿ ಮಾಡ್ಕೊಂಡು ತುಂಬಾ ಕಷ್ಟ ಆಗುತ್ತೆ. ಈ ರೀತಿ ಹಾಕೋದ್ರಿಂದ ನಿಮಗೆ ಗಿಡಗಳು ಅನ್ನೋದು ಯಾವತ್ತು ಈ ರೀತಿ ಮಿಂಚ್ತಾ ಇರುತ್ತೆ ನಿಮಗೆ. ಇದೇ ರೀತಿ ಅನ್ನೋದು ಡೆವಲಪ್ಮೆಂಟ್ ಇರುತ್ತೆ. ನಾಲ್ಕು ತಿಂಗಳಿಗೆ ಒಂದ್ಸಲ ಬೇರುಗಂಟು ರೋಗಕ್ಕೆ ಔಷಧಿಗಳು ಬಿಟ್ಕೊಂಡ್ರೆ ಒಳ್ಳೇದು. ತುಂಬಾ ಜನ ಸರ್ ನಮಗೆ ನಮ್ಮ ಭೂಮಿ ಬೇರುಗಂಟು ರೋಗ ಬರಲ್ಲ, ನಮ್ಗೆ ಅದು ಬರಲ್ಲ ಇದು ಬರಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ನಾಲ್ಕು ತಿಂಗಳಿಗೆ ಒಂದ್ಸಲ ಬೇರುಗಂಟು ರೋಗಕ್ಕೊಂದು ಒಂದು ಸೋಲಾರ್ ಟ್ಯಾಪ್ಸ್ ಒಂದು, ಆಮೇಲೆ ಊಜಿ ಬುಟ್ಟೆಗಳನ್ನ ಫಿಕ್ಸ್ ಮಾಡ್ಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ನಿಮ್ಗೆ ಯಾವುದೇ ರೀತಿ ನಿಮಗೆ ಕಾಯಿಗಳು ಅನ್ನೋದು ಡ್ಯಾಮೇಜ್ ಆಗೋದಿಲ್ಲ ಇದು.
ಚುಕ್ಕಿ ರೋಗ ಬರ್ತಾ ಇದೆ, ಸುಲಿ ರೋಗ ಬರ್ತಾ ಇದೆ ಅಂತಂದ್ರೆ, ಈಗ ಕಳೆದ ಎರಡು ವರ್ಷದಿಂದ ಈ ಮಳೆ ಜಾಸ್ತಿ ಆಗಿ ಹುಲ್ಲು ಜಾಸ್ತಿ, ಕಸ ಎಲ್ಲ ಜಾಸ್ತಿ ಬೆಳ್ಕೊಂಡು ಇಂಥ ಸಮಸ್ಯೆಗಳು ತುಂಬ ಕಡೆ ಬರ್ತಾ ಇದೆ. ಅದರಿಂದ ನಿಮಗೆ ಈ ಸೋಲಾರ್ ಟ್ಯಾಪು, ಈ ಊಜಿ ಬುಟ್ಟೆಗಳನ್ನ ಫಿಕ್ಸ್ ಮಾಡಿಕೊಂಡ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅನ್ನೋದು ಚುಕ್ಕಿ ರೋಗ ಬರೋದಿಲ್ಲ. ಈ ಚುಕ್ಕಿ ರೋಗ ಏನಕ್ಕೆ ಬರ್ತಾ ಇದೆ ಅಂತಂದ್ರೆ, ಈ ಹಲವಾರು ಹುಳಗಳು ಬರ್ತದೆ, ಎಲ್ಲ ಕ ಹಣ್ಣುಗಳ ಮೇಲೆ ನಿಂತ್ಕೊಂಡು ಅದರಲ್ಲಿರಕ್ಕಂಥ ರಸವನ್ನು ಕುಡಿದು ಈ ಹಣ್ಣುಗಳನ್ನ ಹಾಳು ಮಾಡ್ತಾ ಇದೆ. ಅದರಿಂದ ಅದೆಲ್ಲ ಅಲ್ಲಿ ಬಂದು ಹಣ್ಣು ಮೇಲೆ ನಿಂತ್ಕೊಂಡು ಆ ರಸನ ಕುಡಿದ ತಕ್ಷಣ ಅಲ್ಲಿ ನಿಮಗೆಲ್ಲ ಚುಕ್ಕಿ ಚುಕ್ಕಿ ಬರೋದು. ಇದರಿಂದ ನಿಮಗೆ ಸೋಲಾರ್ ಟ್ಯಾಪ್ ಹಾಕೋದ್ಮೇಲೆ ಈ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗತ್ತೆ ನಿಮಗೆ.
ನೋಡಿದ್ರ ರೈತ ಬಾಂಧವರೇ, ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ, ನೀವು ವಾಟ್ಸಪ್ ಗ್ರೂಪ್ಗೆ, ನೀವು ಫೇಸ್ಬುಕ್ಗೆ ಎಲ್ಲರಿಗೂ ಶೇರ್ ಮಾಡಿ. ಪಾಪ ರೈತರಿಗೆ ಎಲ್ಲರಿಗೂ ಅನುಕೂಲ ಆಗತ್ತಂತ ಒಂದು ಉದ್ದೇಶದಿಂದ ನಿಮ್ಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ಗಮನಪಟ್ಟು ನೀವು ಕೇಳಿಸ್ಕೊಂಡು ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಒಳ್ಳೆ ಅನುಕೂಲ ಆಗುತ್ತೆ. ನಮಸ್ಕಾರ.